ಒಂದು ರಾಜ ಮನೆತನದ ಬೆಲೆ ಬಾಳುವಂತಹ ಉಂಗುರ. ಆ ವಜ್ರದ ಉಂಗುರ ಸರಿಸುಮಾರು 600 ಕೋಟಿಗಳಷ್ಟು ಬೆಲೆಯನ್ನ ಬಾಳುತ್ತೆ. ಅಂತಹ ಒಂದು ಉಂಗುರವನ್ನ ನಮ್ಮ ಟೀಮ್ನವರು ಕದಿಯೋದಿಕ್ಕಾಗಿ ಪ್ಲಾನ್ ಮಾಡ್ತಾರೆ. ಬಟ್ ಆದ್ರೆ ಅದಕ್ಕೆ ಎಷ್ಟೊಂದು ಸೆಕ್ಯೂರಿಟಿಯನ್ನ ಕೊಟ್ಟು ಲಾಕರ್ ನಲ್ಲಿ ಮಡಗಿದ್ದಾರೆ ಅಂದ್ರೆ ಪರ್ಮಿಷನ್ ಇಲ್ದೆ ಒಂದೇ ಒಂದು ಇರ್ವೆ ಕೂಡ ಒಳಗೆ ಹೋಗೋದಿಕ್ಕೆ ಸಾಧ್ಯ ಇಲ್ಲ. ಹಾಗಿರ್ಬೇಕಾದ್ರೆ ನಮ್ಮ ತಂಡದವರು ಆ ಜಾಗದಿಂದ ಉಂಗುರವನ್ನ ಕದೀತಾರ, ಇಲ್ಲ ಇಬ್ರು ಕಳ್ಳತನದಲ್ಲಿ ಫೇಲ್ಯೂರ್ ಆಗ್ಬಿಡ್ತಾರ ಅನ್ನುವ ಒಂದು ಮಾಸ್ ಆಗಿರುವ ಮೂವಿಯನ್ನೇ ನೋಡ್ತಾ ಇದೀವಿ. ಅಂದಾಗೆ ಮೂವಿಯ ಹೆಸರು ಬಂದು the experts ಅಂತ. ಸೊ ನೀವಿನ್ನ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಇನ್ನು ತಡ ಮಾಡದೆ ಇವತ್ತಿನ ವಿಡಿಯೋ ಒಳಗಡೆಗೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ 5 ಜನ ಇರುವ ಒಂದು ಟೀಮ್ ಅನ್ನ ತೋರಿಸ್ತಾರೆ. ಅದ್ರಲ್ಲಿ ಅಮೀರ್, ಫರೀಜ್, ಎಮಾ, ಜೆರುಲ್, ಆನಸ್ ಅನ್ನುವ 5 ಜನರಿದ್ದಾರೆ. ಅಂಡ್ ಇವಾಗ ಈ 5 ಜನರುವೆ ಒಂದು ವೇರ್ ಹೌಸಿಗೆನೆ ಬಂದು ಅಲ್ಲಿರುವ ಒಂದು ಲಾಕರ್ ಅನ್ನುವೆ ಓಪನ್ ಮಾಡಿ ಗೋಲ್ಡ್ ಬಾರ್ ಗಳನ್ನ ಕದೀತಿದ್ದಾರೆ. ಸರಿಸುಮಾರು 40,000 ಕೋಟಿಗಳಷ್ಟು ಬೆಲೆ ಬಾಳುವ ಗೋಲ್ಡ್ ಅನ್ನ ಕದೀತಿದ್ದಾರೆ. ಅಂಡ್ ಈ ವಿಷಯ ಕೂಡ ಹೊರಗಡೆಗೆ ಸ್ಪ್ರೆಡ್ ಆಗಿ ನ್ಯೂಸ್ ನಲ್ಲವೇ ಎಲ್ಲ ಕಡೆ ವೈರಲ್ ಆಗುತ್ತೆ. ಈ ಮಲೇಷಿಯಾದಲ್ಲೇ ಇಲ್ಲಿವರೆಗೂ ಆಗಿರುವ ಕಳ್ಳತನಕ್ಕಿಂತ ದೊಡ್ಡ ಕಳ್ಳತನ ಇದೇನೆ ಅನ್ನೋದಾಗಿ ಎಲ್ಲಾ ಕಡೆ ವಿಷಯನುವೆ ಸ್ಪ್ರೆಡ್ ಆಗ್ತಿದೆ. ಬಟ್ ಆದ್ರೆ ಈ ಕಳ್ಳತನವನ್ನ ಮಾಡಿರೋದು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅಂಡ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ 10 ವರ್ಷಗಳಾಗಿ ತೋರಿಸ್ತಾರೆ. ಅದೇ ನಮ್ಮ ಟೀಮ್ ನಲ್ಲಿ 5 ಜನ ಇರೋದನ್ನ ತೋರಿಸಿದ್ರು ಅಲ್ವಾ, ಇವಾಗ ಅದೇ 5 ಜನ ಸೇರ್ಕೊಂಡು ಒಂದು ಡಿನ್ನರ್ ಅನ್ನ ಅರೇಂಜ್ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಬೇರೆ ನಮ್ಮ ಟೀಮ್ ನಲ್ಲಿರುವ ಅಮೀರ್ ಅನ್ನುವ ಒಬ್ಬ ವ್ಯಕ್ತಿ, ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ಇವನು ಒಂದು ಡ್ಯಾನ್ಸರ್ ಆಗಿ ಬದಲಾಗಿದ್ದಾನೆ. ಸೊ ಒಬ್ಬಳು ಮುದುಕಿ ಜೊತೆ ಡ್ಯಾನ್ಸ್ ಅನ್ನ ಮಾಡಿ ಆ ವಿಡಿಯೋವನ್ನುವೇ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಬಟ್ ಆದ್ರೆ ಇದನ್ನ ನೋಡುವ ನಮ್ಮ ಆನಸು, ಲೋ ಏನೋ ನೀನು ದೊಡ್ಡ ಡ್ಯಾನ್ಸರ್ ಅನ್ನೋದಾಗಿ ನಗಾಡ್ಬಿಡ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಅಮೀರು, ನಾನಾದ್ರೂ ಒಳ್ಳೆ ಡ್ಯಾನ್ಸ್ ಅನ್ನ ಕಲ್ತು ಡ್ಯಾನ್ಸರ್ ಆಗಿದ್ದೀನಿ, ಆದ್ರೆ ನಿನಗೆ ನೀನು IT manager ಅನ್ನೋದಾಗಿ ಸುಳ್ಳನ್ನ ಹೇಳ್ಕೋತೀಯ, ಬಟ್ ಆದ್ರೆ ನೀನು ಆಕ್ಚುಲ್ ಆಗಿ ಪಂಚರ್ ಹಾಕುವ ಕೆಲ್ಸವನ್ನ ಮಾಡ್ತೀಯ ಅಂತ ಮತ್ತೆ ಆಡ್ಕೊಳ್ತಾರೆ. ಅಂಡ್ ನಮ್ಮ ಯಮಗಂತೂ ಕಾರುಗಳ ಮೇಲೆ ತುಂಬಾನೇ ಕ್ರೇಜ್ ಇದೆ. ಇನ್ನು ನಮ್ಮ ಟೀಮ್ ನಲ್ಲಿರುವ 4ನೇ ಮೆಂಬರು ಇವತ್ತು ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ. ಅಂದ್ರೆ ಬೇರೆ ಯಾವ್ದೋ ಕೇಸ್ನಲ್ಲಿ ಫಿಟ್ ಆಗಿ 10 ವರ್ಷಗಳ ನಂತರವಾಗಿ ಬಿಡುಗಡೆಯಾಗಿದ್ದಾನೆ. ಆಕ್ಚುಲ್ ಆಗಿ ಕೆರುಲು ಯಾವ ಕೇಸಲ್ಲಿ ಫಿಟ್ ಆಗಿದ್ದ ಅಂತ ಮುಂದೆ ನಮ್ಗೆ ತಿಳಿಸ್ತಾರೆ. ಸೊ ಇವಾಗ ಬಿಡುಗಡೆಯಾಗಿದ್ ಕೂಡ್ಲೆ ಡೈರೆಕ್ಟ್ ಆಗಿ ನಮ್ಮ ಟೀಮಿನ ಹತ್ರಕ್ಕೇನೆ ಬಂದು ಫಾರಿನ್ ಇಂದ ತುಂಬಾನೇ ಬೆಲೆ ಬಾಳುವ ವಸ್ತುಗಳೆಲ್ಲ ನಮ್ಮ ಮಲೇಷ್ಯಾಗೆನೆ ಬಂದಿದೆಯಂತೆ, ಸೊ ನಾವು ಮತ್ತೆ ಶುರುವನ್ನ ಮಾಡ್ಕೊಂಡು ಆ ಮಾಲನ್ನ ಕದಿಯೋಣ್ವಾ ಅಂತ ಕೇಳ್ತಾನೆ. ಅಂಡ್ ನಮ್ಮ ಎಲ್ಲಾ ವಿಷಯ ಕೂಡ ನಮ್ಮ ಟೀಮ್ ಲೀಡರ್ ಆಗಿರುವ ಫರೀದ್ಗೆನೆ ಗೊತ್ತಾಗ್ಬೇಕಾದ್ರೆ, ಲೋ ತಮ್ಮ, ನೀನು ಜೈಲಿನಿಂದ ಇವತ್ತು ತಾನೇ ಹೊರಗೆ ಬಂದಿದ್ಯಾ, ಆಕ್ಚುಲ್ ಆಗಿ ನಿನ್ಗೆ ಏನಿವೆ ಗೊತ್ತಿಲ್ಲ, ನಾವು ಈ ಕಳ್ಳತನ ದರೋಡೆ ಎಲ್ಲವನ್ನ ಬಿಟ್ಟು ಸರಿಸುಮಾರು 10 ವರ್ಷಗಳೇ ಆಗ್ಬಿಟ್ಟಿದೆ, ಸೊ ನೀನು ಕೂಡ ಇದನ್ನೆಲ್ಲ ಮರ್ತು ನಾರ್ಮಲ್ ಆಗಿ ಬದುಕೋದಿಕ್ಕೆ ಶುರು ಮಾಡು ಅಂತ ಹೇಳ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಗೆರುಲು ತುಂಬಾನೇ ಕೋಪವನ್ನ ಮಾಡ್ಕೋತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಕೆರುಲ್ಗೆ ಫರೀದ್ನ ಕಂಡ್ರೆ ಸ್ವಲ್ಪನವೇ ಆಗಲ್ಲ.
ಆದ್ರಿಂದ ಕೋಪ ಮಾಡ್ಕೊಂಡು ಸೀದಾ ಹೊರಗಡೆಗಾಗಿನೇ ಎದ್ದು ಬಂದ್ಬಿಡ್ತಾನೆ. ಅದೇ ರೀತಿ ಗೆರುಲ್ಲು ಬರ್ಬೇಕಾದ್ರೆ ಗ್ಲಾಸಸ್ ಅನ್ನುವ ಒಬ್ಬ ವ್ಯಕ್ತಿ ಬಂದು ನಮ್ಮ ಗೆರುಲ್ ಅವನನ್ನ ಹಿಡ್ಕೋತಾನೆ. ನಂತರ ಅವನು ಹಾಕೊಂಡಿರುವ ಕನ್ನಡಕದಲ್ಲಿ ಕ್ಯಾಮ್ರಾ ಕೂಡ ಫಿಟ್ ಆಗಿದೆ. ಸೊ ಅದ್ರ ಮುಖಾಂತರ ನಮ್ಮ ಲೀಡರ್ ಆಗಿರುವ ಫರೀದ್ಗೆನೆ ಕಾಲ್ ಮಾಡಿ, ಲೋ ಇವಾಗ ನಿನ್ನ ತಮ್ಮನನ್ನ ನನ್ನ ಕಂಟ್ರೋಲ್ಗೆ ತಗೊಂಡಿದ್ದೀನಿ, ಸೊ ನಾನು ಹೇಳುವ ಲೊಕೇಶನ್ಗೆ ಬಂದು ಭೇಟಿ ಆಗ್ಲಿಲ್ಲ ಅಂದ್ರೆ ನಿನ್ನ ತಮ್ಮನ ಕಥೆಯನ್ನ ಮುಗಿಸ್ತೀನಿ ಅನ್ನೋದಾಗಿ ಬೆದರಿಸ್ತಾನೆ. ಸೊ ನೆಕ್ಸ್ಟ್ ಸೆಕೆಂಡ್ ನಮ್ಮ ಫರೀದ್ ಕೂಡ ಆ ಜಾಗಕ್ಕೆ ಬಂದು ನನ್ನ ತಮ್ಮನನ್ನ ಬಿಟ್ಬಿಡು ಅನ್ನೋದಾಗಿ ಕೇಳ್ಕೊತಾನೆ. ಇದನ್ನ ಕೇಳುವ ಗ್ಲಾಸಸ್ ಕೂಡ ನಿನ್ನ ಜೊತೆಯಾಗಿ ಮಾಲನ್ನ ತರೋದಿಕ್ಕೆ ಹೇಳಿದ್ನಲ್ಲ ಅದೆಲ್ಲಿ ಅಂತ ಕೇಳ್ಬೇಕಾದ್ರೆ ನಮ್ಮ ಫರೀದ್ ಕೂಡ ಕಾರ್ನ ಒಳಗಡೆ ಇದೆ ತಗೋ ಅನ್ನೋದಾಗಿನೇ ಹೇಳ್ತಾನೆ. ಅದೇ ರೀತಿ ಆ ಕಾರಿನ ಒಳಗೆ ಬಂದು ನೋಡ್ಬೇಕಾದ್ರೆ ಅದೇ 10 ವರ್ಷಗಳ ಹಿಂದೆ ಅಂದ್ರೆ ಓಪನಿಂಗ್ ಸೀನ್ ನಲ್ಲಿ ಗೋಲ್ಡ್ ಅನ್ನ ಕದಿದ್ರು ಅಲ್ವಾ, ಅದೇ ಗೋಲ್ಡ್ ಅನ್ನ ತಂದು ಈ ಗ್ಲಾಸಸ್ಗೆನೆ ಕೊಡ್ತಾ ಇದ್ದಾರೆ. ನಂತರ ನಮ್ಮ ಫರೀದ್ ಕೂಡ ನಮ್ಮ ಫ್ಯಾಮಿಲಿಯ ತಂಟೆಗೆ ಮತ್ತೆ ಬರ್ಬೇಡ ಅಂತ ಗ್ಲಾಸಸ್ಗೆ ಹೇಳ್ಬೇಕಾದ್ರೆ ಇದನ್ನ ಕೇಳುವ ಗ್ಲಾಸಸ್ ಕೂಡ ಈ ಗೋಲ್ಡ್ ಕೇವಲ ಡೆಪಾಸಿಟ್ ಮಾತ್ರ, ಅಂದ್ರೆ ನೀವು ನನಗಾಗಿ ಮತ್ತೊಂದು ಕೆಲ್ಸವನ್ನ ಮಾಡ್ಬೇಕು ಅಂತ ಹೇಳ್ತಾನೆ. ಸೊ ಇದನ್ನ ಕೇಳಿ ನಮ್ಮ ಫರೀದ್ ಕೂಡ ನಾವು ಕಳ್ಳತನ ದರೋಡೆ ಎಲ್ಲವನ್ನ 10 ವರ್ಷಗಳ ಮುಂದೆನೆ ಬಿಟ್ಬಿಟ್ಟಿದೀವಿ, ಸೊ ನಾವು ಯಾವ್ದೇ ಕೆಲ್ಸವನ್ನ ಮಾಡಲ್ಲ ಅಂತ ಹೇಳ್ತಾನೆ. ಅಂಡ್ ಇದನ್ನ ಕೇಳುವ ಗ್ಲಾಸಸ್ ಕೂಡ ಕೋಪವನ್ನ ಮಾಡ್ಕೊಂಡು ನನ್ನ ಮಾತನ್ನ ಕೇಳಿಲ್ಲ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಬಲ್ಲೆ, ಬೇಕಿದ್ರೆ ಡೆಮೋವನ್ನ ತೋರಿಸ್ತೀನಿ, ನೀನು ಸ್ವಲ್ಪ ಪಕ್ಕಕ್ಕೆ ಬಾ ಅಂತ ಒಂದು ರಿಮೋಟ್ ಅನ್ನ ತೆಗೆದು ಪ್ರೆಸ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಫರೀದ್ ಅವನ ಕಾರು ಇದ್ದಕ್ಕಿದ್ದಾಗೆ ಬ್ಲಾಸ್ಟ್ ಆಗ್ಬಿಡುತ್ತೆ. ನೋಡಿದ್ಯಾ, ನಾನು ಮನಸ್ಸನ್ನ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ, ಸೊ ನಿನ್ನ ಫ್ಯಾಮಿಲಿಯನ್ನ ನೀನು ಕಾಪಾಡ್ಕೋಬೇಕು ಅಂದ್ರೆ ನಾನು ಹೇಳಿರುವ ಕೆಲ್ಸವನ್ನ ಮಾಡ್ಲೇಬೇಕು, ಇದನ್ನ ಬಿಟ್ಟು ನಿನ್ಗೆ ಬೇರೆ ಆಪ್ಷನ್ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಸೊ ಅದೇ ರೀತಿ ನಮ್ಮ ಫರೀದ್ ಕೂಡ ಎಲ್ಲರನ್ನುವೇ ಮತ್ತೆ ಕರೆದು ಒಂದು ಮೀಟಿಂಗ್ ಅನ್ನ ಮಾಡ್ತಾನೆ. ನೋಡಿ, ಆ ಗ್ಲಾಸಸ್ ನಮಗಾಗಿ ಒಂದು ಕೆಲ್ಸವನ್ನ ಕೊಟ್ಟಿದ್ದಾನೆ, ಅದನ್ನ ಮಾಡೋದ್ ಬಿಟ್ಟು ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಸೊ ನನ್ನ ಮಾತನ್ನ ಎಲ್ರೂ ಕೂಡ ಧ್ಯಾನವಿಟ್ಟು ಕೇಳಿ. ರೆಹಮಾನ್ ಮುಸ್ತಫಾ ಅನ್ನುವ ಒಬ್ಬ ರಿಚ್ ಆದ ಪರ್ಸನ್ ತುಂಬಾನೇ ಹಣವನ್ನ ಇಲ್ಲಿಗಲ್ ಆಗಿ ಸಂಪಾದಿಸಿದಾನೆ. ಬಟ್ ಆದ್ರೆ ಪೊಲೀಸ್ ಅವರಿಂದ ಎಸ್ಕೇಪ್ ಆಗೋದಿಕ್ಕೆ ಒಂದು ದೊಡ್ಡ ಹೋಟೆಲ್ ಅನ್ನ ನಡೆಸಿ ಬರ್ತಿದ್ದ. ಆದ್ರೆ ಪ್ರೆಸೆಂಟ್ ನಲ್ಲಿ ಆ ರೆಹಮಾನ್ ಮುಸ್ತಫಾ ತೀರೋಗ್ಬಿಟ್ಟಿದ್ದಾನೆ. ಸೊ ಅವನ ಎಲ್ಲಾ ಕೆಲ್ಸವನ್ನ ಅವನ ಮಗನಾಗಿರ್ತಾ ಇರುವ ಬಾಷೀರ್ ನಡೆಸ್ತಾ ಇದ್ದಾನೆ. ಬಟ್ ಆದ್ರೆ ಅವನ ಮಗನಿಗೆ ಎಲ್ಲಾ ಜವಾಬ್ದಾರಿಗಳನ್ನ ಅಫಿಷಿಯಲ್ ಆಗಿ ಕೊಟ್ಟಿಲ್ಲ. ಸೊ ಇನ್ನು ಕೇವಲ 3 ದಿನಗಳಲ್ಲಿ ಆ ಬಾಷೀರ್ಗೆ ಎಲ್ಲಾ ಜವಾಬ್ದಾರಿಗಳನ್ನ ಅಫಿಷಿಯಲ್ ಆಗಿ ಕೊಡಲಾಗುತ್ತೆ. ಅಂಡ್ ಆ ಜವಾಬ್ದಾರಿಗಳ ಜೊತೆಗೆ ಅವರ ಮನೆತನದ ಉಂಗುರವನ್ನ ಬಾಷೀರ್ಗೆನೆ ತೊಡಿಸ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಉಂಗುರದ ಬೆಲೆ ಬಂದು 600 ಕೋಟಿಗಿಂತನೂ ಜಾಸ್ತಿ ಇದೆ. ಸೊ ನಾವು ಆ ಉಂಗುರವನ್ನ ಕದಿಯೋದೇ ಕೆಲ್ಸ. ಬಟ್ ಆದ್ರೆ ಇದನ್ನ ಕೇಳುವ ನಮ್ಮ ಟೀಮ್ ಅವರು ಕೇವಲ ಒಂದು ಉಂಗುರವನ್ನ ಕದಿಯೋದಿಕ್ಕೆ ನಮ್ಮ ಪ್ರಾಣವನ್ನ ಒತ್ತೆ ಇಡ್ಬೇಕಂತ ಕೇಳ್ತಾರೆ. ಸೊ ನಮ್ಮ ಫರೀದ್ ಕೂಡ ಅದೊಂದು ಸಾಮಾನ್ಯವಾದ ರಿಂಗ್ ಅಲ್ಲ, ಅದು ನಮ್ಮ ಕಲ್ಪನೆಗೂ ಮೀರಿದ ಬೆಲೆಯನ್ನ ಹೊಂದಿದೆ. ಅದು ಅಲ್ಲದೆ ಒಬ್ಬ ರಾಜನ ಸಂಕೇತವಾಗಿ ಆ ಉಂಗುರವನ್ನ ತೊಡಿಸಲಾಗುತ್ತೆ. ಸೊ ಆ ಉಂಗುರನೇ ಇಲ್ಲ ಅಂದ್ರೆ ಅವನಿಗೆ ರಾಜನ ಪದವಿ ಕೂಡ ಸಿಗಲ್ಲ. ಅಂಡ್ ಆ ಉಂಗುರವನ್ನ ಕದಿಯೋದು ಕೂಡ ಅಷ್ಟೊಂದು ಸಿಂಪಲ್ ಅಲ್ಲ.
ಆ ರೀತಿ ಕದಿಯೋದಕ್ಕಿಂತ ಮುಂಚೆ ನಾವು ಇನ್ನಿಬ್ಬರು ವ್ಯಕ್ತಿಗಳ ಬಗ್ಗೆ ತಿಳ್ಕೋಬೇಕು. ಮೊದಲನೇದಾಗಿ ಮೆರಾಂಡಾ ಅನ್ನುವ ಒಬ್ಬಳು ಮ್ಯಾನೇಜರು. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಮ್ಯಾನೇಜರು ಇವರಿಗೆ ಬರುವ ಎಲ್ಲಾ ಇಲ್ಲಿಗಲ್ ಹಣವನ್ನ ಲೀಗಲ್ ಆಗಿ ಕನ್ವರ್ಟ್ ಮಾಡ್ತಾಳೆ. ಅಷ್ಟೊಂದು ದೊಡ್ಡ ಮೈಂಡ್ ಸೆಟ್ ಇದೆ ಈ ಲೇಡಿಗೆ. ಮತ್ತೊಬ್ಬ ವ್ಯಕ್ತಿ ಬಂದು ಜಾಫರ್ ಮುಸ್ತಫಾ. ಅಂಡ್ ಈ ವ್ಯಕ್ತಿ ಬೇರೆ ಯಾರು ಎಲ್ಲ, ರಾಜನಾಗೋಕೆ ಹೋಗ್ತಾ ಇರುವ ಬಾಷಿರ್ನ ಚಿಕ್ಕಪ್ಪ. ಅಂಡ್ ಇವನು ಎಲ್ಲಾ ಇಲ್ಲಿಗಲ್ ನ ಟ್ರೇಡಿಂಗ್ ಗಳನ್ನ ಹ್ಯಾಂಡಲ್ ಮಾಡ್ತಾನೆ. ಸೊ ಇವರ ಬಗ್ಗೆ ನಾವು ತಿಳ್ಕೋಬೇಕು ಅನ್ನೋದಾಗಿನೇ ಹೇಳ್ತಾನೆ ನಮ್ಮ ಫರೀದ್. ಆ ನಂತರ ಸೆರೆಮನಿ ಸ್ಟಾರ್ಟ್ ಆಗುವ 1 ಅವರ್ ಮುಂಚೆಗೆ ನಾವು ಆ ರಿಂಗ್ ಅನ್ನ ಕದಿಬೇಕು. ಆಕ್ಚುಯಲ್ ಆಗಿ ಆ ರಿಂಗ್ ಎಲ್ಲಿದೆ ಅಂದ್ರೆ, ಇವರು ಒಂದು ದೊಡ್ಡ ಹೋಟೆಲ್ ಅನ್ನ ನಡೆಸಿದ್ದಾರೆ ಅಂತ ಹೇಳ್ದೆ ಅಲ್ವಾ, ಆ ಹೋಟೆಲ್ ನ ಹೈ ಸೆಕ್ಯೂರಿಟಿ ಇರುವ ಒಂದು ಲಾಕರ್ ಒಳಗಡೆನೆ ಮಡಗಿದ್ದಾರೆ. ಅಂಡ್ ಆ ಲಾಕರ್ ಹತ್ರ ಹೋಗೋದಿಕ್ಕೆ ಇರೋದು ಕೇವಲ ಒಂದೇ ಲಿಫ್ಟ್. ಅದು ಅಲ್ಲದೆ ಆ ಲಿಫ್ಟ್ ನ ಹತ್ರ ಹೋಗೋದಿಕ್ಕೂ ಕೂಡ ಇರ್ತಾ ಇರೋದು ಒಂದೇ ಕಾರಿಡೋರು. ಅಲ್ಲೂ ಕೂಡ ಸೆಕ್ಯೂರಿಟಿ ಗಾರ್ಡ್ಗಳು ಗನ್ ಹಿಡ್ಕೊಂಡು ರೆಡಿಯಾಗಿನೇ ನಿಂತಿರ್ತಾರೆ. ನಾವು ಎಲ್ಲರ ಕಣ್ಣನ್ನ ತಪ್ಪಿಸಿ ಆ ಲಿಫ್ಟ್ ನ ಹತ್ರಕ್ಕಾಗಿ ಬಂದ್ರುವೆ ಕೂಡ ಲಿಫ್ಟ್ ಒಳಗಡೆ ಒಂದು ಅಡ್ವಾನ್ಸ್ ಟೆಕ್ನಾಲಜಿಯನ್ನ ಮಡಗಿದ್ದಾರೆ. ಅಂದ್ರೆ ಆ ಲಿಫ್ಟ್ ನ ಒಳಗಡೆ ಯಾರೇ ಹೋದ್ರುವೆ ಕೂಡ 5 ಸೆಕೆಂಡ್ಗಳ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಆ 5 ಸೆಕೆಂಡ್ಗಳು ಮುಗಿಯೋದ್ರ ಒಳಗಡೆ ಒಂದು ಪಿನ್ ಅನ್ನ ಎಂಟರ್ ಮಾಡ್ಬೇಕು. ಒಂದ್ ವೇಳೆ ಸರಿಯಾದ ಪಿನ್ ಕೋಡ್ ಅನ್ನ ಹಾಕಿಲ್ಲ ಅಂದ್ರೆ ಅಲಾರಾಮ್ ಬಡ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಅಲ್ಲಿಂದ ಹೇಗೋ ಕಷ್ಟಪಟ್ಟು ಆ ಲಿಫ್ಟಿನಿಂದ ಹೊರಗಡೆಗೆ ಬಂದ್ರೆ ಅಲ್ಲೂ ಕೂಡ ಇಬ್ಬರು ಗಾರ್ಡ್ಗಳು ರೆಡಿಯಾಗಿನೇ ನಿಂತಿರ್ತಾರೆ. ಅಂಡ್ ಅವರ ಕೈಯಲ್ಲವೇ ಕೂಡ ಶಾರ್ಟ್ ಗನ್ನೇನೆ ಇರುತ್ತೆ. ನಂತರ ನಾವು ಆ ಜಾಗದಿಂದನೇ ಸೇಫ್ ಆಗಿ ಲಾಕರ್ ಹತ್ರ ಬಂದ್ರೆ ಅದನ್ನ ಓಪನ್ ಮಾಡೋದಿಕ್ಕೆ ಮಿರಾಂಡಾ ಅವಳ ತಂಪ್ರೆಸನ್ನೇ ಬೇಕು ಅನ್ನೋದಾಗಿ ನಮ್ಮ ಫರೀದು ಎಲ್ಲಾ ಪ್ಲಾನ್ ಅನ್ನ ಹೇಳ್ಬೇಕಾದ್ರೆ ಇದನ್ನ ಕೇಳುವ ನಮ್ಮ ಟೀಮ್ ನವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಆ ಗಾರ್ಡ್ ಗಳನ್ನ ಫೇಸ್ ಮಾಡಿ ಒಳಗಡೆ ಹೋಗೋದೇಗೆ, ಅದು ಅಲ್ಲದೆ ಲಿಫ್ಟ್ ನ ಒಳಗಡೆ ಬೇರೆ ಸೆನ್ಸರ್ ಇದೆ ಅಂತ ಹೇಳ್ತಾ ಇದ್ಯಾ, ಅದನ್ನೆಲ್ಲ ಪಾಸ್ ಮಾಡಿ ಆ ರಿಂಗ್ ಅನ್ನ ಕದಿಯೋದು ಇಂಪಾಸಿಬಲ್ ಅನ್ನೋದಾಗಿನೇ ಹೇಳ್ಬೇಕಾದ್ರೆ ನಮ್ಮ ಫರೀದು ಎಲ್ರಿಗೂ ಮೋಟಿವೇಶನ್ ಅನ್ನ ಕೊಡ್ತಾನೆ. ನೋಡಿ, ನಾವ್ ಇಲ್ಲಿವರೆಗೂ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಮಾಲ್ಗಳನ್ನ ಕದಿದೀವಿ, ಬಟ್ ಆದ್ರೆ ಇಲ್ಲಿವರೆಗೂ ನಾವು ಸೋತಿರೋದು ನಮ್ಮ ಹಿಸ್ಟ್ರಿಲೇ ಇಲ್ಲ ಅಲ್ವಾ? ಸೊ ಧೈರ್ಯವನ್ನ ಮಾಡಿ ಈ ಮಿಷನ್ ಅನ್ನ ಕಂಪ್ಲೀಟ್ ಮಾಡೋಣ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಅದೇ ರೀತಿ ನಮ್ಮ ಪೂರ್ತಿಯಾದ ಟೀಮು ಕೂಡ ರೆಡಿಯಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಕಳ್ಳತನಕ್ಕಾಗಿ ಬೇಕಾಗುವ ಎಲ್ಲಾ ತಯಾರಿಯನ್ನ ಮಾಡ್ಕೋತಾರೆ. ಅಂಡ್ ಮೊದಲನೇದಾಗಿ ನಮ್ಮ ಗೆರುಲವ್ನ ಕೈಯಲ್ಲಿ ಒಂದು ಪಾರ್ಸಲ್ ಅನ್ನ ಕೊಟ್ಟು ಆ ಪಾರ್ಸಲ್ ಅನ್ನ ಹೋಟೆಲ್ ಒಳಗಡೆಗಾಗಿನೇ ಡೆಲಿವರಿ ಮಾಡೋದಕ್ಕಾಗಿನೇ ಕಳಿಸ್ತಾರೆ. ಸೊ ಅದೇ ನೆಪವನ್ನ ಇಟ್ಕೊಂಡು ನಮ್ಮ ಗೆರುಲ್ ಕೂಡ ಹೊರಗಡೆಗೆ ಬಂದು ಕಾಯ್ಬೇಕಾದ್ರೆ ಇವತ್ತು ಆ ವಜ್ರದ ಉಂಗುರವನ್ನ ಪಾಲಿಶ್ಗಾಗಿನೇ ಹೊರಗಡೆಗಾಗಿ ತಗೊಂಡೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಅಮೀರು ದುಬೈ ಶೇಖ್ನ ಹಾಗೆ ಎಲ್ಲಾ ಗೆಟಪ್ ಅನ್ನ ಹಾಕೊಂಡು ಇದೇ ಹೋಟೆಲ್ ಒಳಗಡೆಗಾಗಿನೇ ಬಂದು ಮಿರಾಂಡಾ ಅವಳ ಅಸಿಸ್ಟೆಂಟ್ಗೆ ಒಂದು ಡ್ಯಾಶ್ ಅನ್ನ ಕೊಡ್ತಾನೆ. ಅಂಡ್ ಅದೇ ಗ್ಯಾಪ್ ಅಲ್ಲಿ ಅಸಿಸ್ಟೆಂಟ್ ಹತ್ರ ಇರುವ ಒಂದು ಡೈರಿಯನ್ನ ಕದೀತಾನೆ. ಆಕ್ಚುಯಲ್ ಆಗಿ ಆ ಡೈರಿಯಲ್ಲಿ ಮಿರಾಂಡಾ ಅವಳ ಎಲ್ಲಾ ಶೆಡ್ಯೂಲ್ ಬರ್ದು ಮಡ್ಗಿರುತ್ತೆ. ಅಂದ್ರೆ ಮಿರಾಂಡಾ ಅವಳ ಫಿಂಗರ್ ಪ್ರಿಂಟ್ ಬೇಕಾಗಿದೆ ಅಲ್ವಾ? ಸೊ ಆ ರೀತಿ ಫಿಂಗರ್ ಪ್ರಿಂಟ್ ಅನ್ನ ತಗೊಳ್ಳೋದಿಕ್ಕೆ ಯಾವ ಚಾನ್ಸು ಬೆಟರ್ ಅಂತ ತಿಳ್ಕೊಳ್ಳೋದಿಕ್ಕಾಗಿನೇ ಈ ರೀತಿ ಅವಳ ಶೆಡ್ಯೂಲ್ ಅನ್ನ ಕದ್ದಿದ್ದಾರೆ. ಅಂಡ್ ಅದೇ ರೀತಿ ಆ ಡೈರಿಯನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಈ ಮಿರಾಂಡಾಗೂ ಕೂಡ ಡ್ಯಾನ್ಸ್ ಅಂದ್ರೆ ತುಂಬಾನೇ ಇಷ್ಟವಾಗ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ನಮ್ಮ ಅಮೀರ್ ಕೂಡ ಒಬ್ಬ ಒಳ್ಳೆಯ ಡ್ಯಾನ್ಸರ್ ಅಲ್ವಾ? ಸೊ ಇದನ್ನ ಬಳಸ್ಕೊಂಡು ಅವಳ ಫಿಂಗರ್ ಪ್ರಿಂಟ್ ಅನ್ನ ತೆಗೆಯೋಣ ಅನ್ನೋದಾಗಿನ ಪ್ಲಾನ್ ಮಾಡ್ತಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಆನಸ್ ಒಬ್ಬ ಮೆಕ್ಯಾನಿಕಲ್ ಆಗಿರೋದ್ರಿಂದ ಈ ಹೋಟೆಲ್ ನಲ್ಲಿ ಸರಿಸುಮಾರು 500ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನ ಮಡಗಿದ್ದಾರೆ. ಸೊ ಇವಾಗ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ಹ್ಯಾಕಿಂಗ್ ಅನ್ನ ಮಾಡಿ ಎಲ್ಲದನ್ನ ತನ್ನ ಕಂಟ್ರೋಲಿಗೆನೆ ತಗೊಳ್ಳೋದಕ್ಕಾಗಿ ನೋಡ್ತಿದ್ದಾನೆ. ಹಾಗೆ ಇನ್ನೊಂದ್ ಕಡೆಯಲ್ಲಿ ನಮ್ಮ ಎಮಾಗೆ ಲಕ್ಸುರಿ ಕಾರ್ಗಳಂದ್ರೆ ತುಂಬಾನೇ ಇಷ್ಟ ಅಲ್ವಾ? ಸೊ ಇವಾಗ ಅದೇ ರೀತಿಯಾಗಿ ಒಂದು ಲಕ್ಸುರಿ ಕಾರನ್ನ ರೆಂಟಿಗಾಗಿನೇ ತರ್ತಾಳೆ. ಯಾಕಂದ್ರೆ ನಾವು ಕಳ್ಳತನವನ್ನ ಮಾಡಿ ಈ ಜಾಗದಿಂದ ಎಸ್ಕೇಪ್ ಆದ್ರುವೆ ಕೂಡ ನಮ್ಮ ಮೇಲೆ ಯಾವುದೇ ರೀತಿಯ ಡೌಟ್ಗಳಿವೆ ಬರ್ಬಾರ್ದು ಅನ್ನೋದಾಗಿ ಲಕ್ಸುರಿ ಕಾರನ್ನೇ ತಂದಿದ್ದಾಳೆ. ಇನ್ನು ಫೈನಲ್ ಆಗಿ ಉಳ್ದಿರ್ತಾ ಇರೋದು ಅಂದ್ರೆ ನಮ್ಮ ಗೆರುಲು. ಅಲ್ಲದೆ ದೊಡ್ಡ ದೊಡ್ಡ ಲಾಕರ್ ಗಳನ್ನ ಓಪನ್ ಮಾಡುವ ಪವರ್ ಇರೋದು ಇವನ ಹತ್ರನೇ. ಸೊ ಅದೇ ರೀತಿ ನಮ್ಮ ಗೆರುಲ್ ಕೂಡ ಲಾಕರ್ ಗಳನ್ನ ಓಪನ್ ಮಾಡೋದಿಕ್ಕಾಗಿ ಅವನ ತಲೆಯನ್ನ ಕೆಡಿಸ್ಕೊಂಡು ಮತ್ತೆ ಎಲ್ಲವನ್ನ ಟ್ರೈನಿಂಗ್ ಅನ್ನ ತಗೋತಾನೆ. ಇದೇ ರೀತಿ ಪ್ರಾಕ್ಟೀಸ್ ಅನ್ನ ತಗೋತಾ ಇರ್ಬೇಕಾದ್ರೆ ನಮ್ಮ ಗೆರುಲ್ಗೆ 10 ವರ್ಷದ ಹಿಂದೆ ನಡೆದಿರುವ ಒಂದು ಘಟನೆ ನೆನಪಾಗುತ್ತೆ. ಅಂದ್ರೆ ಫರೀದು ಮತ್ತೆ ಗೆರುಲು ಇಬ್ಬರುವೆ ಅಣ್ಣ ತಮ್ಮಂದ್ರೆ. ಅಂಡ್ ಇವರ ತಂದೆ ನಮ್ಮ ಫರೀದ್ನ ಹತ್ರ ಹೆಲ್ಪ್ ಅನ್ನ ಕೇಳೋದಿಕ್ಕಾಗಿ ಬಂದಿದ್ದಾರೆ. ಫರೀದ್, ನನ್ನ ಹಿಂದೆಯಾಗಿ ತುಂಬಾ ಜನರು ಹಣಕ್ಕಾಗಿ ಬಿದ್ಬಿಟ್ಟಿದ್ದಾರೆ. ಸೊ ನೀವು ಹೇಗಿದ್ರುವೆ ಗೋಲ್ಡ್ ಗಳನ್ನ ಕದ್ದಿದ್ದೀರಾ ಅಲ್ವಾ? ಅದ್ರಲ್ಲಿ ಕೇವಲ ಒಂದೇ ಒಂದು ಪೀಸ್ ಗೋಲ್ಡ್ ಅನ್ನ ನನ್ಗೆ ಕೊಟ್ಬಿಡು, ನನ್ನ ಎಲ್ಲಾ ಕಷ್ಟಗಳನ್ನ ದೂರವನ್ನ ಮಾಡ್ಕೋತೀನಿ ಅಂತ ಕೇಳಿದ್ದಾರೆ. ಬಟ್ ಆದ್ರೆ ನಮ್ಮ ಫರೀದು ತುಂಬಾನೇ ಕೋಪವನ್ನ ಮಾಡ್ಕೊಂಡು, ನೀನೊಬ್ಬ ದೊಡ್ಡ ಕಳ್ಳನಾಗಿ ಬದ್ಲಾಗ್ಬಿಟ್ಟಿದ್ಯಾ, ಇವಾಗ ಸುಳ್ಳನ್ನ ಹೇಳ್ಕೊಂಡು ನಮ್ಮ ಹತ್ರ ಕೂಡ ಗೋಲ್ಡ್ ಅನ್ನ ಕೇಳ್ತಿದ್ಯಾ, ನಿನ್ಗೆ ನಾವು ಯಾವ್ದೇ ಹೆಲ್ಪ್ ಅನ್ನ ಮಾಡೋದಿಲ್ಲ ಹೋಗು ಅಂತ ಬೈದು ಕಳ್ಸ್ಬಿಟ್ಟಿದ್ದಾನೆ. ಸೊ ಇದನ್ನೆಲ್ಲ ನಮ್ಮ ಗೆರುಲು ಕಿಟಕಿಯಿಂದ ಇಣುಕಿ ಎಲ್ಲವನ್ನ ನೋಡಿರ್ತಾನೆ. ಸೊ ಇಲ್ಲಿಗೆ ಸೀನ್ ಕಟ್ ಆಗಿ ಮತ್ತೆ ಪ್ರೆಸೆಂಟಿಗೆನೆ ಶಿಫ್ಟ್ ಆಗುತ್ತೆ. ನಮ್ಮ ಅಮೀರ್ ಮತ್ತೆ ಯಮ ಕೂಡ ಶೆಫ್ಗಳ ಗೆಟಪ್ ಅನ್ನ ಹಾಕೊಂಡು ಸರ್ವನ್ನ ಮಾಡುವ ಶೆಫ್ಗಳಾಗಿನೇ ಬಂದಿದ್ದಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಮಿರಾಂಡಾ ಅವಳು ಡಿನ್ನರ್ ಅನ್ನ ಮಾಡೋದಿಕ್ಕಾಗಿನೇ ಬಂದಿದ್ದಾಳೆ. ಅಂಡ್ ಇವಾಗ ಅಲ್ಲಿನ ಶೆಫ್ಗಳುವೆ ಕೂಡ ತುಂಬಾನೇ ಡಿಫ್ರೆಂಟ್ ಆದ ಒಂದು ಡಿಶ್ ಅನ್ನ ಮಾಡಿ ಮಿರಾಂಡಾ ಅವಳಿಗೆ ತಿನ್ನೋದಿಕ್ಕಾಗಿನೇ ತಂದು ಕೊಡ್ತಾರೆ. ಅಂಡ್ ಅದೇ ರೀತಿ ಮಿರಾಂಡಾ ಕೂಡ ಡಿಶ್ ಅನ್ನ ತಿಂದು ನೋಡ್ಬೇಕಾದ್ರೆ ಅದ್ರ ಟೇಸ್ಟು ತುಂಬಾನೇ ಸಖತ್ತಾಗಿನೇ ಇರುತ್ತೆ. ಸೊ ಅದೇ ರೀತಿ ತಿನ್ಕೊಂಡು ಒಂದು ಕಪ್ ಅನ್ನ ಮುಟ್ಬೇಕಾದ್ರೆ ಇದನ್ನ ನೋಡುವ ನಮ್ಮ ಯಮ ವಿಚಿತ್ರವಾಗಿ ಆಡೋದಿಕ್ಕೇನೆ ಶುರು ಮಾಡ್ಕೊಳ್ತಾಳೆ. ನಂತರ ಬೈ ಮಿಸ್ ಆಗಿ ಅಲ್ಲಿರುವ ಎಲ್ಲಾ ಪ್ಲೇಟ್ಗಳನ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಆದ್ರಿಂದ ಮಿರಾಂಡಾ ಕೋಪವನ್ನ ಮಾಡ್ಕೊಂಡು ಆ ಜಾಗದಿಂದ ಎದ್ದೋಗ್ಬಿಡ್ತಾಳೆ. ಆ ರೀತಿ ಎಲ್ಲರವೇ ಎದ್ದೋಗಿದ್ ಕೂಡ್ಲೆ ಆ ಮಿರಾಂಡಾ ಮುಟ್ಟಿರುವ ಒಂದು ಕಪ್ಪನ್ನ ಸೈಲೆಂಟ್ ಆಗಿನ ಎತ್ತಿ ಒಂದು ಕಬರ್ ಒಳಗಡೆಗೆ ಮಡಿಕೊಳ್ತಾರೆ. ಅಂದ್ರೆ ಆ ಮಿರಾಂಡಾ ಅವಳ ಫಿಂಗರ್ ಪ್ರಿಂಟ್ ಅನ್ನ ತಗೊಳ್ಳೋದಕ್ಕಾಗಿ ಇಷ್ಟೊಂದು ನಾಟಕವನ್ನ ಆಡಿದ್ದಾರೆ. ಅಂಡ್ ಇದೇ ರೀತಿಯಾಗಿ ಇವತ್ತು ನೈಟ್ ಕೂಡ ನಮ್ಮ ಪೂರ್ತಿಯಾದ ಟೀಮು ಈ ಕಳ್ಳತನದ ಬಗ್ಗೆ ಪ್ಲಾನ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಇವರಿಗೆ ಈ ಕೆಲ್ಸವನ್ನ ಕೊಟ್ಟಿರುವ ಗ್ಲಾಸಸ್ ಏನೇ ಬರ್ತಾನೆ. ಯಾಕಂದ್ರೆ ಇವರು ಕೆಲ್ಸವನ್ನ ಮಾಡ್ತಿದಾರಾ ಇಲ್ವಾ ಅನ್ನೋದಾಗಿ ನೋಡೋದಿಕ್ಕೆ. ಸೊ ಅದೇ ರೀತಿಯಾಗಿನೇ ಬಂದು ಎಲ್ಲವನ್ನವೇ ನೋಡಿ, ವಾ, ನಿಮ್ಮಂತ ಕಳ್ಳರನ್ನ ನಾನು ನನ್ನ ಲೈಫಿನಲ್ಲೇ ನೋಡಿಲ್ಲ, ಅದಕ್ಕಾಗಿನೇ ಈ ಕೆಲ್ಸವನ್ನ ನಿಮ್ಗೆ ಕೊಟ್ಟಿದ್ದು ಅನ್ನೋದಾಗಿನೇ ಹೇಳ್ತಾನೆ. ನಂತರ ಗ್ಲಾಸಸ್ ಹೋದ್ಮೇಲೆ ನಮ್ಮ ಆನಸು ಅವನ ಹೆಂಡತಿ ಮಕ್ಕಳಿಗೆ ಕೋಳನ್ನ ಮಾಡಿ ಮಾತಾಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಆನಸ್ಗೆ ಮದುವೆಯಾಗಿ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ಸೊ ಈ ಗ್ಲಾಸಸ್ ಬೇರೆ ನಿಮ್ಮ ಕತೆಗಳನ್ನ ಮುಗಿಸ್ತೀವಿ ಅಂತ ಹೆದರ್ಸ್ಬಿಟ್ಟಿದ ಅಲ್ವಾ, ಆದ್ರಿಂದ ನಮ್ಮ ಫ್ಯಾಮಿಲಿಗೆ ಯಾವ್ದೇ ರೀತಿಯ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಇವನ ಹೆಂಡತಿ ಮಕ್ಕಳನ್ನ ಬೇರೆ ಸಿಟಿಗೆ ಶಿಫ್ಟ್ ಅನ್ನ ಮಾಡ್ಬಿಟ್ಟಿದ್ದಾನೆ. ಸೊ ಇವಾಗ ಅವರಿಗೇನೆ ಕಾಲ್ ಮಾಡಿ ಎಲ್ಲವನ್ನ ವಿಚಾರಿಸ್ಕೋತಾ ಇದ್ದಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಎಮ್ಮ ಮತ್ತೆ ಜರುಲ್ ಇಬ್ಬರುವೆ ಮಾತಾಡ್ತಿರ್ತಾರೆ. ಸೊ ಅದೇ ಜಾಗಕ್ಕೆ ನಮ್ಮ ಲೀಡರ್ ಆಗಿರುವ ಫರೀದ್ ಬರ್ಬೇಕಾದ್ರೆ ಎಮ್ಮ ಸೈಲೆಂಟ್ ಆಗಿನೇ ಎದ್ದೋಗ್ಬಿಡ್ತಾಳೆ. ನಂತರ ಇವಾಗ ಅಣ್ಣ ತಮ್ಮಂದಿರಾಗಿರೋ ಫರೀದ್ ಮತ್ತೆ ಜೆರುಲ್ ಇಬ್ಬರುವೆ ಮಾತಾಡ್ತಾರೆ. ಸೊ ನಮ್ಮ ಫರೀದ್ ಕೂಡ 10 ವರ್ಷಗಳ ಹಿಂದೆ ಏನು ಆಗಿದ್ಯೋ ಆ ವಿಷಯವನ್ನ ಇಟ್ಕೊಂಡು ನನ್ ಮೇಲೆ ಇನ್ನವೇ ಬೇಜಾರ್ ಮಾಡ್ಕೊಂಡಿದ್ಯಾ ಅನ್ನೋದಾಗಿ ಕೇಳ್ತಾನೆ. ಅದಕ್ಕೆ ಜೆರುಲ್ ಕೂಡ ನಿನ್ ಮೇಲೆ ನನ್ಗೆ ಬೇಜಾರೇನುವೇ ಇಲ್ಲ, ಆದ್ರೆ ನಮ್ಮ ತಂದೆ ಅವತ್ತು ನಿನ್ನ ಹತ್ರ ಹೆಲ್ಪ್ ಅನ್ನ ಕೇಳ್ದಾಗ ನೀನು ಹೆಲ್ಪ್ ಅನ್ನ ಮಾಡ್ಬೇಕಿತ್ತು, ಆದ್ರೆ ಅವ್ರಿಗೆ ನೀನು ಬೈದು ಆ ಜಾಗದಿಂದ ಕಳಿಸ್ಬಿಟ್ಟೆ. ಬಟ್ ಆದ್ರೆ ಅವ್ರಿಗೆ ಹೆಲ್ಪ್ ಅನ್ನ ಮಾಡೋಣ ಅಂತ ನಾನು ಹೋಗಿದ್ದೆ, ಒಂದ್ ವೇಳೆ ಹೆಲ್ಪ್ ಮಾಡೋದಕ್ಕೆ ನೀನುವೇ ಬಂದಿದ್ರೆ ಇಂಥ ಸಿಚುವೇಶನ್ ನಮ್ಗೆ ಬರ್ತಾನೆ ಇರ್ಲಿಲ್ಲ ಅಂತ ಹೇಳ್ತಾನೆ. ಸೊ ಇಲ್ಲಿಗೆ ಸೀನ್ ಕಟ್ ಮಾಡಿ 10 ವರ್ಷಗಳ ಹಿಂದೆ ಆಕ್ಚುಯಲ್ ಆಗಿ ಏನಾಗಿತ್ತು ಅಂತ ತೋರಿಸ್ತಾರೆ. ನಮ್ಮ ಫರೀದು ಯಾವ್ದೇ ಹೆಲ್ಪ್ ಅನ್ನ ಮಾಡಲ್ಲ ಅಂತ ಅವರ ತಂದೆಯನ್ನ ಬೈದು ಕಳಿಸ್ಬಿಟ್ಟಿದ್ದ ಅಲ್ವಾ? ಆ ನಂತರ ಇವರ ತಂದೆ ಮತ್ತೆ ನಮ್ಮ ಜೊರುಲ್ ಇಬ್ಬರವೇ ಸೇರ್ಕೊಂಡು ಒಂದು ಲಾರಿಯಲ್ಲಿ ಹೋಗ್ತಾ ಇರುವ ಕಂಪ್ಯೂಟರ್ಗಳ ಕಾಂಪೋನೆಂಟ್ಸ್ ಅನ್ನ ಕದಿಯೋದಿಕ್ಕಾಗಿ ನೋಡಿದ್ದಾರೆ. ಅದೇ ರೀತಿ ಫಾದರ್ ಕೂಡ ಡ್ರೈವರ್ನ ಹತ್ರಕ್ಕೆ ಬಂದು ಗನ್ ಪಾಯಿಂಟಿಗೆನೆ ತಗೋತಾರೆ. ಸೊ ಇದೇ ಗ್ಯಾಪ್ ನಲ್ಲಿ ನಮ್ಮ ಜೆರುಲ್ ಕೂಡ ಲಾಕರ್ ಅನ್ನ ಓಪನ್ ಮಾಡಿ ಆ ಕಂಪ್ಯೂಟರ್ ಕಾಂಪೋನೆಂಟ್ ಗಳನ್ನ ಬಂದು ನೋಡ್ಬೇಕಾದ್ರೆ ಅದ್ರ ಒಳಗಡೆ ಕಂಪ್ಯೂಟರ್ಗಳ ಕಾಂಪೋನೆಂಟ್ ಇರೋದೇ ಇಲ್ಲ, ಬದಲಾಗಿ ತುಂಬಾನೇ ಡ್ರಗ್ಸ್ ಗಳನ್ನೆಲ್ಲ ತುಂಬಿ ಮಡಗಿದ್ದಾರೆ. ಸೊ ನಮ್ಮ ಜೆರುಲು ಬೇಗ ಬೇಗ ಅವರ ತಂದೆಗೆ ಎಲ್ಲಾ ವಿಷಯವನ್ನ ಹೇಳ್ಬೇಕಾದ್ರೆ, ಹಾಗಿದ್ರೆ ನಾವು ಈ ಕೆಲ್ಸಗಳಲ್ಲಿ ಕೈ ಜೋಡ್ಸೋದು ಬೇಡ, ಇಲ್ಲಿಂದ ಇಬ್ಬರು ಎಸ್ಕೇಪ್ ಆಗಿ ಓಡಿ ಹೋಗೋಣ ಅನ್ನೋದಾಗಿ ನೋಡ್ತಾರೆ. ಬಟ್ ಆದ್ರೆ ಇಷ್ಟು ಹೊತ್ತಿಗೆ ದೂರದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಬಂದು ಗನ್ನನ್ನೇ ತೆಗೆದು ನಮ್ಮ ಫಾದರ್ಗೆನೆ ಶೂಟ್ ಮಾಡ್ಬಿಡ್ತಾನೆ. ಬಟ್ ಆದ್ರೆ ಆ ವ್ಯಕ್ತಿ ಯಾರು ಅನ್ನೋದಾಗಿ ತೋರ್ಸಲ್ಲ. ಆದ್ರೆ ಈ ಲಾರಿಯಲ್ಲಿ ಹೋಗ್ತಾ ಇರುವ ಮಾಲ್ ನ ಓನರು ಇವನೇನೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಪ್ರೆಸೆಂಟ್ ಗೆ ಶಿಫ್ಟ್ ಆಗ್ಬೇಕಾದ್ರೆ ಈ ಎಲ್ಲಾ ವಿಷಯಗಳನ್ನ ಮಾತಾಡಿ ನಮ್ಮ ಜೆರುಲ್ ಕೂಡ ಇದೊಂದು ಕಳ್ಳತನವನ್ನ ಒಟ್ಟಿಗೆ ಮಾಡ್ಬಿಟ್ರೆ ಸಾಕು, ಆ ನಂತರ ನಿನ್ನ ದಾರಿ ನಿನ್ಗೆ ನನ್ನ ದಾರಿ ನನ್ಗೆ ಅಂತ ಮಲ್ಗೋದಿಕ್ಕಾಗಿನೇ ಎದ್ದು ಬರ್ತಾನೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ತೋರಿಸ್ಬೇಕಾದ್ರೆ ಅದೇ ಪ್ಯಾಲೇಸ್ ಹೋಟೆಲ್ ಅಲ್ಲಿ ಬಾಷಿರ್ಗೆ ಸೆರೆಮನಿಯನ್ನ ಮಡಗಿದ್ದಾರೆ. ಸೊ ನಮ್ಮ ಲೀಡರ್ ಆಗಿರುವ ಫರೀದು ತುಂಬಾನೇ ಸೂಟು ಬೂಟು ಎಲ್ಲವನ್ನ ಹಾಕೊಂಡು ಒಂದು ಗೆಸ್ಟ್ ನ ರೀತಿಯಾಗಿನೇ ಈ ಹೋಟೆಲ್ ಒಳಗಡೆ ಬಂದು ಇಲ್ಲಿ ಯಾವ್ಯಾವ ಚೇಂಜಸ್ ಆಗ್ತಿದೆ, ಏನೆಲ್ಲ ನಡೀತಿದೆ ಅಂತ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ನಮ್ಮ ಪೂರ್ತಿಯಾದ ಟೀಮಿಗೆನೆ ಕೊಡ್ತಿರ್ತಾನೆ. ಅಂಡ್ ಅದೇ ರೀತಿ ನಮ್ಮ ಗೆರುಲ್ ಕೂಡ ಶೆಫ್ ನ ಗೆಟಪ್ ಅನ್ನ ಹಾಕೊಂಡು ವರ್ಕ್ ಅನ್ನ ಮಾಡ್ತಿದ್ದಾನೆ. ಇನ್ನು ನಮ್ಮ ಯಮ್ಮ ಯಾವ ರೀತಿ ರೆಡಿಯಾಗಿ ಬಂದಿದ್ದಾಳೆ ಅಂದ್ರೆ ಅವಳ ಬ್ಯೂಟಿಯನ್ನ ನೋಡಿ ಪಾರ್ಟಿಯಲ್ಲಿರುವ ಎಲ್ಲ ವ್ಯಕ್ತಿಗಳುವೆ ಅವಳನ್ನೇ ತಿರುಗಿ ನೋಡ್ತಿರ್ತಾರೆ. ಆ ರೀತಿ ಮಾಸಾಗಿನೇ ರೆಡಿಯಾಗಿ ಅದೇ ಲಿಫ್ಟ್ ನ ಹತ್ರಕ್ಕೆ ಹೋಗೋದಿಕ್ಕೆ ಕೇವಲ ಒಂದೇ ಒಂದು ಕಾರಿಡಾರ್ ಇದೆ ಅಲ್ವಾ, ಅದೇ ಕಾರಿಡಾರ್ ನ ಹತ್ರಕ್ಕಾಗಿನೇ ಬರ್ತಾಳೆ. ಅಲ್ಲಿ ಬಂದು ನೋಡ್ಬೇಕಾದ್ರೆ ಇಬ್ಬರು ಗಾರ್ಡ್ಸ್ ಗಳು ಗನ್ನನ್ನ ಹಿಡ್ಕೊಂಡು ನಿಂತಿದ್ದಾರೆ. ಸೊ ಹೇಗಾದ್ರೂ ಮಾಡಿ ಇವ್ರನ್ನ ಡಿಸ್ಟ್ರಾಕ್ಟ್ ಅನ್ನ ಮಾಡ್ಲೇಬೇಕು ಅಲ್ವಾ? ಸೊ ಸೈಲೆಂಟ್ ಆಗಿನೇ ಅವಳ ಫೋನ್ ಅನ್ನ ತೆಗೆದು ಇವಳ ಗಂಡನ ಜೊತೆ ಕಿತ್ತಾಡುವ ಹಾಗೆ ಫೋನ್ ನಲ್ಲೇ ಜಗಳವನ್ನ ಆಡ್ತಾಳೆ. ಇದನ್ನ ನೋಡುವ ಗಾರ್ಡ್ಸ್ ಗಳು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗುತ್ತೆ, ಜಗಳವನ್ನ ಆಡ್ಲಿ ಬಿಡು ಅಂತ ನಿಧಾನವಾಗಿ ನಮ್ಮ ಯಮ ಇರುವ ಜಾಗದ ಹತ್ರಕ್ಕಾಗಿನೇ ಬರ್ತಾರೆ. ನಂತರ ನೋಡಿ ಮೇಡಮ್, ಇದೊಂದು ರೆಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದ್ರಿಂದ ಇಲ್ಲಿಗೆ ಯಾರುವೇ ಬರೋ ಹಾಗಿಲ್ಲ, ಸೊ ಇಲ್ಲಿಂದ ವಾಪಸ್ ಹೋಗಿ ಅನ್ನೋದಾಗಿನೇ ಮಾತಾಡ್ತಿರ್ತಾರೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಜೆರುಲು ಹಿಂದೆಯಿಂದ ಆ ಕಾರಿಡಾರ್ ಅನ್ನ ಬಳಸಿ ಲಿಫ್ಟ್ ನ ಒಳಗಡೆಗೆ ಹೋಗೋದಿಕ್ಕಾಗಿನೇ ನೋಡ್ತಾನೆ. ಅವನು ಲಿಫ್ಟ್ ನ ಒಳಗಡೆ ಹೋಗೋವರೆಗುವೆ ನಮ್ಮ ಯಮ ಈ ಗಾರ್ಡ್ಸ್ ಗಳನ್ನ ಸಂಭಾಳಿಸ್ಬೇಕು ಅಲ್ವಾ? ಆದ್ರಿಂದ ಈ ಗಾರ್ಡ್ಸ್ ಗಳ ಹತ್ರವಾಗಿ ಫ್ಲರ್ಟ್ ಅನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ನೋಡಿ, ಇವಾಗ ತಾನೇ ನನ್ನ ಗಂಡನ ಹತ್ರವಾಗಿ ಬ್ರೇಕಪ್ ಅನ್ನ ಮಾಡ್ಕೊಂಡಿದ್ದೀನಿ, ಸೊ ಇಷ್ಟೊಂದು ಬ್ಯೂಟಿಫುಲ್ ಆದ ಹುಡುಗಿಯನ್ನ ನೀವಿಬ್ಬರವೇ ನೋಡ್ಕೊಳ್ಳೋಕೆ ಆಗಲ್ವಾ? ಇವತ್ತೊಂದು ದಿನ ನನ್ನನ್ನ ನೋಡ್ಕೊಳ್ಳಿ ಸಾಕು ಅನ್ನೋದಾಗಿನೇ ಕೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳುವ ಗಾರ್ಡ್ಸ್ಗಳು ಸೈಲೆಂಟ್ ಆಗಿರೋದಿಕ್ಕೆ ಸಾಧ್ಯನಾ? ಅವ್ರು ಕೂಡ ನಮ್ಮ ಯಮ ಅವಳ ಬ್ಯೂಟಿಗೆ ಫಿದಾಗ್ಬಿಡ್ತಾರೆ. ಬಟ್ ಆದ್ರೆ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಜೆರುಲು ಸೂಪರ್ ಆಗಿನೇ ಆ ಲಿಫ್ಟ್ ನ ಒಳಗಡೆಗೆ ಎಂಟ್ರಿಯನ್ನ ಕೊಡ್ತಾನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಯಮ ಟೀ ಒಳಗಡೆ ಬಿದ್ದಿರುವ ನೊಣವನ್ನ ಸಿಂಪಲ್ ಆಗಿ ಎತ್ತಾಕ್ತೀವಿ ಅಲ್ವಾ, ಅಷ್ಟೊಂದು ಸಿಂಪಲ್ ಆಗಿ ಆ ಗಾರ್ಡ್ಸ್ ಗಳನ್ನ ಇಗ್ನೋರ್ ಅನ್ನ ಮಾಡಿ ಆ ಜಾಗದಿಂದಾನೇ ಹೋಗ್ಬಿಡ್ತಾಳೆ. ಇದನ್ನ ನೋಡುವ ಗಾರ್ಡ್ಸ್ ಗಳವೇ ಕೂಡ ಈ ಬೊಮ್ಮನಿಗೆ ಏನಾಗ್ಬಿಡ್ತು, ಇಷ್ಟೊಂದು ಸ್ವೀಟ್ ಆಗಿ ಮಾತಾಡ್ಬಿಟ್ಟು ಡೈರೆಕ್ಟ್ ಆಗಿ ಪಾರ್ಟಿ ಒಳಗಡೆಗೆ ಹೋಗ್ತಿದ್ದಾಳಲ್ಲ ಅಂತ. ಅಂಡ್ ಇನ್ನೊಂದ್ ಕಡೆಯಲ್ಲಿ ನಮ್ಮ ಆನಸು ಸಿಸಿ ಕ್ಯಾಮೆರಾಗಳನ್ನ ಕಂಟ್ರೋಲ್ ಮಾಡ್ತಿದ್ದ ಅಲ್ವಾ, ಇವಾಗ ಈ ಜಾಗಕ್ಕೆ ನಮ್ಮ ಆಮ ಬಂದಿದ್ದು, ಡ್ರಾಮಾವನ್ನ ಮಾಡಿದ್ದು, ಅದ್ರ ಜೊತೆಗೆ ನಮ್ಮ ಜೆರುಲ್ ಕೂಡ ಲಿಫ್ಟ್ ನ ಒಳಗಡೆಗೆ ಹೋಗಿದ್ದು, ಎಲ್ಲವನ್ನ ಕಟ್ ಮಾಡಿ ಆ ಫೂಟೇಜ್ ಇಲ್ಲ ಅನ್ನುವ ರೀತಿಯಾಗಿನೇ ಮಾಡಿ ಯಾವುದೇ ಪ್ರಾಬ್ಲಮ್ ಇಲ್ದೆ ಎಲ್ಲನವೇ ನಾರ್ಮಲ್ ಆಗಿ ಇದೆ ಅನ್ನೋದಾಗಿ ಒಂದು ಲೂಪ್ ಅನ್ನ ಸೆಟ್ ಮಾಡ್ತಾನೆ. ಅಂಡ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ಲಿಫ್ಟ್ ಅಲ್ಲಿ ಹೋಗ್ತಾ ಇದ್ದ ನಮ್ಮ ಜೆರುಲ್ ಅನ್ನ ತೋರಿಸ್ಬೇಕಾದ್ರೆ ಅವನು ಆ ಲಿಫ್ಟ್ ಅನ್ನ ಬಳಸ್ಕೊಂಡು ಆ ಜಾಗದಲ್ಲಿ ಹೋಗಿರ್ತಾ ಇಲ್ಲ, ಬದಲಾಗಿ ಒಂದು ಕೇಬಲ್ ಅನ್ನ ಬಳಸ್ಕೊಂಡು ಅದೇ ಲಿಫ್ಟ್ ನಲ್ಲಿ ನೇತಾಡ್ತಾ ಇದ್ದಾನೆ. ಯಾಕಂದ್ರೆ 5 ಸೆಕೆಂಡ್ ಒಳಗಡೆ ಪಿನ್ ಕೋಡ್ ಅನ್ನ ಹಾಕಿಲ್ಲ ಅಂದ್ರೆ ಸೈರನ್ ಬಡ್ಕೋಬಿಡುತ್ತೆ ಅಲ್ವಾ, ಅದೇ ಕಾರಣದಿಂದ ಕೇಬಲ್ ಅನ್ನ ಯೂಸ್ ಮಾಡಿ ಮೇಲ್ಗಡೆನೆ ನೇತಾಡ್ತಾ ಇದ್ದಾನೆ. ನಂತರ ಮೆರಿಂಡಾ ಅವಳ ತಂಪ್ರೆಸಿರುವ ಒಂದು ಪೆನ್ಡ್ರೈವ್ ಅನ್ನ ಈ ಲಿಫ್ಟಿಗೆ ಹಾಕಿ ಇದನ್ನ ಸಾಲ್ವ್ ಅನ್ನ ಮಾಡೋಣ ಅಂತ ನೋಡ್ಬೇಕಾದ್ರೆ ಇವನ ಕೇಬಲ್ ಒಂದು ಜಾಗದಲ್ಲಿ ಸಿಕ್ಕಾಕೊಂಡು ಅವನ ಕೈಯಲ್ಲಿರುವ ಪೆನ್ಡ್ರೈವ್ ಕೆಳಗಡೆಗೆನೆ ಬಿದ್ದೋಗುತ್ತೆ. ಅಷ್ಟೇ ಇವಾಗ 5 ಸೆಕೆಂಡ್ ಆಗಿದ ಕೂಡ್ಲೆ ಸೈರನ್ ಎಲ್ಲ ಬಡ್ಕೋಬಿಡುತ್ತೆ. ಇದನ್ನ ನೋಡುವ ಗಾರ್ಡ್ಸ್ ಗಳು ಕೂಡ ಲಿಫ್ಟ್ ನ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ನಮ್ಮ ಜೆರುಲು ಕೇಬಲ್ ನ ಮುಖಾಂತರ ಮೇಲ್ಗಡೆ ನೇತಾಡ್ತಿದ್ದ ಅಲ್ವಾ, ಆದ್ರಿಂದ ಈ ಗಾರ್ಡ್ಸ್ ಗಳು ನಮ್ಮ ಜೆರುಲ್ ಅನ್ನ ತಿರುಗಿ ನೋಡುದಿಲ್ಲ. ಬದ್ಲಾಗಿ ಲಿಫ್ಟ್ ನ ಒಳಗಡೆ ಯಾರುವೇ ಇಲ್ಲ ಅಂದ್ರೂ ಕೂಡ ಸೈರನ್ ಎಲ್ಲ ಬಡ್ಕೋತಿದೆ, ಮೇ ಬಿ ಸಿಸ್ಟಮ್ ನಲ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅಂತ ರಿಲ್ಯಾಕ್ಸ್ ಆಗ್ತಾರೆ. ಬಟ್ ಆದ್ರೆ ಇದೇ ಟೈಮಿಗೆ ನಮ್ಮ ಜೆರುಲು ಸೂಪರ್ ಆಗಿನೇ ಕೆಳಗಡೆ ಬಂದು ಆ ಗಾರ್ಡ್ಸ್ಗೆ ಹಿಂದೆಯಿಂದಾನೆ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಟ್ಟು ಅನ್ಕಾನ್ಶಿಯಸ್ ಅನ್ನ ಮಾಡ್ತಾನೆ. ನಂತರ ಇವಾಗ ಯಾವುದೇ ಪ್ರಾಬ್ಲಮ್ ಇಲ್ಲ, ಆರಾಮಾಗಿನೇ ಹೋಗಿ ಈ ಫಿಂಗರ್ ಪ್ರಿಂಟ್ ಅನ್ನ ಲಿಫ್ಟಿಗೆ ಹಾಕೋಣ ಅಂತ ಬಂದು ಹಾಕ್ಬೇಕಾದ್ರೆ ಇವನು ತಂದಿರ್ತಾ ಇರುವ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗ್ತಾ ಇಲ್ಲ. ಸೊ ರಾಂಗ್ ಆಗಿದೆ ಅಂತ ಡಿವೈಸ್ ಕೂಡ ಡಿಟೆಕ್ಟ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಪೂರ್ತಿಯಾದ ಟೀಮು ಮತ್ತೆ ಶಾಕಿಗೆ ಒಳಗಾಗ್ತಾರೆ. ಅಂಡ್ ಈ ವಿಷಯ ನಮ್ಮ ಫರೀದ್ಗುವೆ ಗೊತ್ತಾಗ್ಬೇಕಾದ್ರೆ ಅಮೀರ್ನ ಹತ್ರಕ್ಕಾಗಿನೇ ಬಂದು ಈ ರೀತಿ ಫಿಂಗರ್ ಪ್ರಿಂಟ್ ಮಿಸ್ ಆಗೋದಿಕ್ಕೆ ಕಾರಣ ಏನು ಅಂತ ಕೇಳ್ಬೇಕಾದ್ರೆ ಇವಾಗ ನಮ್ಮ ಅಮೀರ್ಗೆ ಎಲ್ಲಾ ವಿಷಯನವೇ ನೆನ್ಪಾಗುತ್ತೆ. ಅದೇ ಅವತ್ತು ಮಿರಾಂಡಾ ಡಿನ್ನರ್ ಅನ್ನ ಮಾಡ್ಬೇಕಾದ್ರೆ ಅವಳ ಫಿಂಗರ್ ಪ್ರಿಂಟ್ ಇರುವ ಕಪ್ಪನ್ನ ಎತ್ತಕೊಂಡಿದ್ರು ಅಲ್ವಾ? ಬಟ್ ಆದ್ರೆ ಆ ಜಾಗದಲ್ಲಿ ಅವತ್ತು ತುಂಬಾನೇ ಕಪ್ಗಳಿರುತ್ತೆ. ಅದ್ರಲ್ಲಿ ಮಿರಾಂಡಾ ಅವಳ ಫಿಂಗರ್ ಪ್ರಿಂಟ್ ಇರುವ ಕಪ್ಪನ್ನ ಎತ್ಕೊಳ್ಳೋದ್ ಬಿಟ್ಟು ಬೈ ಮಿಸ್ ಆಗಿ ಬೇರೆ ಕಪ್ಪನ್ನ ಎತ್ಕೊಬಿಟ್ಟಿದ್ದಾರೆ. ಅದೇ ಕಾರಣದಿಂದ ಫಿಂಗರ್ ಪ್ರಿಂಟ್ ಮಿಸ್ ಆಗಿರೋದು. ಸೊ ಈ ವಿಷಯವನ್ನ ತಿಳ್ಕೊಳ್ಳುವ ನಮ್ಮ ಜೆರುಲ್ ಕೂಡ ತುಂಬಾನೇ ಬೇಜಾರಾಗ್ಬಿಡ್ತಾನೆ. ಇಷ್ಟು ದೂರ ನಾವು ಕಷ್ಟಪಟ್ಟು ಬಂದ್ರುವೆ ಕೂಡ ಕೊನೆ ಕ್ಷಣದಲ್ಲಿ ಹಾಳನ್ನ ಮಾಡ್ಬಿಟ್ರಿ ಅಂತ. ಅಂಡ್ ಇದನ್ನ ಕೇಳುವ ನಮ್ಮ ಫರೀದ್ ಕೂಡ, ಓಕೆ, ಆಗಿದ್ದು ಆಗೋಗಿದೆ, ಇವಾಗ ನಮ್ಮ ಕಳ್ಳತನವನ್ನ ನಾವು ಕ್ಯಾನ್ಸಲ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಮೊದ್ಲು ನೀನು ಆ ಲಿಫ್ಟ್ ನಿಂದ ಹೇಗಾದ್ರುವೆ ಮಾಡಿ ಹೊರಗಡೆಗೆ ಬಂದ್ಬಿಡು, ಅಷ್ಟ್ರಲ್ಲಿ ಹೇಗಾದ್ರುವೆ ಮಾಡಿ ಆ ಮಿರಿಂಡಾ ಅವಳ ಫಿಂಗರ್ ಪ್ರಿಂಟ್ ಅನ್ನ ತರ್ತೀವಿ ಅಂತ ನಮ್ಮ ಫರೀದ್ ಒಂದು ಐಡಿಯಾವನ್ನ ಕೊಡ್ಬೇಕಾದ್ರೆ, ಅದೇ ರೀತಿ ನಮ್ಮ ಅಮೀರ್ ಕೂಡ ಒಬ್ಬ ಡ್ಯಾನ್ಸರ್ ಅಲ್ವಾ? ಸೊ ಒಬ್ಬ ಸೂಪರ್ ಡ್ಯಾನ್ಸರ್ ಆಗಿನೇ ಈ ಪಾರ್ಟಿ ಒಳಗಡೆಗೆ ಎಂಟ್ರಿ ಕೊಡ್ತಾನೆ. ನಂತರ ಡ್ಯಾನ್ಸ್ ಅನ್ನ ಮಾಡ್ತಾ ಮಿರಿಂಡಾ ಅವಳಿಗೆ ಡ್ಯಾನ್ಸಿಗಾಗಿ ಆಫರ್ ಅನ್ನ ಮಾಡ್ಬೇಕಾದ್ರೆ ಅವಳಿಗೂ ಕೂಡ ಡ್ಯಾನ್ಸು ಇಷ್ಟ ಇರೋದ್ರಿಂದ ಬೇಡ ಅಂದಿರಾ ನಮ್ಮ ಅಮೀರ್ನ ಜೊತೆಯಾಗಿ ಡ್ಯಾನ್ಸ್ ಅನ್ನ ಮಾಡೋದಕ್ಕಾಗಿನೇ ಬರ್ತಾಳೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಅಮೀರು ಇನ್ವಿಸಿಬಲ್ ಆಗಿರುವ ಒಂದು ಬಾಡಿ ಲೋಷನ್ ಅನ್ನ ಹಾಕೊಂಡಿರ್ತಾನೆ. ಸೊ ಇವಾಗ ಮಿರಾಂಡಾ ಕೂಡ ನಮ್ಮ ಅಮೀರನ್ನ ಟಚ್ ಮಾಡೋದ್ರಿಂದ ಅವಳ ಫಿಂಗರ್ ಪ್ರಿಂಟು ನಮ್ಮ ಅಮೀರ್ ಅವನ ಕೈಗೆಲ್ಲ ಬಂದ್ಬಿಡುತ್ತೆ. ಸೊ ನಂತರ ಡ್ಯಾನ್ಸ್ ಅನ್ನ ಮುಗಿಸಿ ಅಮ್ಮ ಅವಳ ಹತ್ರ ಬರ್ಬೇಕಾದ್ರೆ ಅವಳು ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಫೋಟೋವನ್ನ ತೆಗ್ದು ನಮ್ಮ ಜೆರುಲ್ಗೆನೆ ಕಳಿಸ್ಬೇಕಾದ್ರೆ ಅವನು ಕೂಡ ಅದನ್ನ ಬಳಸ್ಕೊಂಡು ಆ ಫಿಂಗರ್ ಪ್ರಿಂಟ್ ಅನ್ನ ಬಳಸ್ಬೇಕಾದ್ರೆ ಸೂಪರ್ ಆಗಿನೇ ಸಕ್ಸಸ್ ಆಗುತ್ತೆ. ಅಂಡ್ ಇಲ್ಲಿಗೆ ಸೀನ್ ಕಟ್ ಮಾಡಿ ಪಾರ್ಟಿ ಒಳಗಡೆ ತೋರಿಸ್ಬೇಕಾದ್ರೆ ಬಾಷಿರು ಒಂದು ಪೇಪರ್ ಅನ್ನ ತಗೊಂಡು ದೊಡ್ಡದಾಗಿ ಸ್ಪೀಚ್ ಅನ್ನ ಕೊಡ್ತಿದ್ದಾನೆ. ಅಂಡ್ ಯಾವಾಗ ಈ ಬಾಷಿರ್ನ ಸ್ಪೀಚ್ ಎಂಡ್ ಆಗುತ್ತೋ ಆವಾಗ ಮಿರಾಂಡಾ ಲಾಕರ್ನ ಹತ್ರವಾಗಿ ಬಂದು ಆ ರಿಂಗ್ ಅನ್ನ ತಂದು ಈ ಬಾಷಿರ್ಗೆ ಅದನ್ನ ತೋರಿಸಿ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಟೀಮ್ ನವರು ಅದಕ್ಕಿಂತ ಮುಂಚೆ ಆ ರಿಂಗ್ ಅನ್ನ ಅಭ್ಯಾಸ ಮಾಡ್ಬೇಕು. ಸೊ ಅದೇ ರೀತಿ ನಮ್ಮ ಜೆರುಲ್ ಕೂಡ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನ ಹಾಗೆ ಗೆಟಪ್ ಅನ್ನ ಹಾಕೊಂಡು ಫೈನಲಿ ಆ ಲಾಕರ್ ಇರುವ ಜಾಗದ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ಈ ಲಾಕರ್ ನ ಹತ್ರ ಬಂದು ನೋಡ್ಬೇಕಾದ್ರೆ ಇದ್ರಲ್ಲಿವೆ 3 ಲಾಕ್ ಅನ್ನ ಮಡಗಿದ್ದಾರೆ. ಸೊ ಆ ಮಿರಾಂಡಾ ಬರೋ ಅಷ್ಟೊತ್ತಿಗೆ ಈ ಲಾಕ್ ಗಳನ್ನ ಓಪನ್ ಮಾಡ್ಬೇಕು ಅಂತ ತುಂಬಾನೇ ಕಷ್ಟವನ್ನ ಪಟ್ಟು 2 ಲಾಕ್ ಅನ್ನ ಓಪನ್ ಮಾಡ್ತಾನೆ. ಅಂಡ್ ಅದೇ ರೀತಿ ಮೂರನೇ ಲಾಕ್ ಅನ್ನ ಓಪನ್ ಮಾಡೋದಿಕ್ಕೆ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ಮಿರಾಂಡಾ ಜಾಗಕ್ಕೆ ಬಂದ್ಬಿಡ್ತಾಳೆ. ಸೊ ನಮ್ಮ ಜೆರುಲ್ನ ಹತ್ರ ಬೇರೆ ದಾರಿ ಇಲ್ದೆ ಸೈಲೆಂಟ್ ಆಗಿ ಗಾರ್ಡ್ನ ಹಾಗಿನೇ ನಿಂತ್ಕೋತಾನೆ. ನಂತರ ಮಿರಾಂಡಾ ಲಾಕ್ ಗಳನ್ನ ಓಪನ್ ಮಾಡಿ ಫೈನಲಿ ಆ ರಿಂಗ್ ಇರುವ ಬಾಕ್ಸ್ ಅನ್ನ ತಗೊಂಡು ಸ್ಟೇಜ್ ಮೇಲ್ಗಡೆಗೆ ಬರ್ತಾಳೆ. ಅಂಡ್ ಸ್ಟೇಜ್ ನಲ್ಲಿ ನೋಡಿದ್ರೆ ಆ ಮುದ್ಕನ ಸ್ಪೀಚ್ ಕೂಡ ಎಂಡಾಗ್ತಾ ಇದೆ. ಇನ್ನೇನು ಬಾಷಿರ್ಗೆ ಆ ರಿಂಗನ್ನ ತೋರ್ಸಿ ಇವನನ್ನ ರಾಜನನ್ನಾಗಿ ಮಾಡೋದ್ ಮಾತ್ರ ಬಾಕಿ ಇದೆ. ಬಟ್ ಆದ್ರೆ ಕೊನೆ ಕ್ಷಣದಲ್ಲಿ ನಮ್ಮ ಮಿರಾಂಡಾಗೆ ಸ್ವಲ್ಪ ಡೌಟ್ ಬಂದು ಆ ಬಾಕ್ಸ್ ಅನ್ನ ತೆಗೆದು ನೋಡ್ತಾಳೆ. ಸೊ ಅದನ್ನ ನೋಡಿ ಮಿರಾಂಡಾ ಫುಲ್ಲು ಶಾಕು. ಯಾಕಂದ್ರೆ ಆ ಬಾಕ್ಸ್ ನ ಒಳಗಡೆ ಯಾವ ರಿಂಗುವೇ ಇಲ್ಲ, ಏನುವೇ ಇಲ್ಲ. ಅಂದ್ರೆ ಈ ಮಿರಾಂಡಾ ಬರೋದಕ್ಕಿಂತ ಮುಂಚೆನೆ ನಮ್ಮ ಜೆರುಲು ಕೊನೆದಾಗಿರುವ ಮೂರನೇ ಲಾಕರ್ ಅನ್ನವೇ ಕೂಡ ಓಪನ್ ಮಾಡಿ ಇವಳು ಬರೋಷ್ಟ್ರಲ್ಲಿ ಆ ರಿಂಗ್ ಅನ್ನ ಕದ್ಬಿಟ್ಟಿದ್ದಾನೆ. ಸೊ ಇವಾಗ ಮಿರಾಂಡಾ ಕೂಡ ಈ ವಿಷಯವನ್ನ ಮುದುಕನಿಗೆ ಹೇಳ್ಬೇಕಾದ್ರೆ ಅವನು ಕೂಡ ಜನಗಳಿಗೆ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ಅವನ ಸ್ಪೀಚ್ ಅನ್ನ ಮುಗಿಸಿ ಮತ್ತೆ ಡ್ಯಾನ್ಸ್ ಪಾರ್ಟಿಯನ್ನ ಶುರು ಮಾಡಿಸ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ರಾಜನಾಗ್ತಾ ಇರುವ ಬಾಷಿರ್ಗೂ ಕೂಡ ನಮ್ಗೆ ತೊಡಸ್ಬೇಕಾಗಿರುವ ರಿಂಗು ಕಳ್ಳತನವಾಗ್ಬಿಟ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರಿಂದ ತುಂಬಾ ಕೋಪ ಬಂದ್ರು ಕೂಡ ಎಲ್ಲಾ ಗೆಸ್ಟ್ಗಳ ಮುಂದೆ ನಾರ್ಮಲ್ ಆಗಿನೇ ಆಕ್ಟಿಂಗ್ ಅನ್ನ ಮಾಡಿ ಒಳಗಡೆಗೆ ಬಂದು ಅವನ ಚಿಕ್ಕಪ್ಪನನ್ನ ಭೇಟಿ ಮಾಡ್ಬೇಕಾದ್ರೆ ಆ ಮುದುಕ ಕೂಡ ಬಾಷಿರ್ ನೀನು ಯಾವ್ದೇ ರೀತಿ ಟೆನ್ಷನ್ ಅನ್ನ ತಗೋಬೇಡ, ನಾನಿದ್ದೀನಿ ಅಲ್ವಾ, ಎಲ್ಲನವೇ ನಾನೇ ನೋಡ್ಕೊಳ್ತೀನಿ ಅನ್ನೋದಾಗಿ ಬಾಷಿರ್ಗೆ ಒಂದು ಧೈರ್ಯವನ್ನ ಕೊಟ್ಟು ಎಲ್ಲಾ ಗಾರ್ಡ್ಸ್ ಗಳಿಗೆ ಪೂರ್ತಿಯಾಗಿ ಹೋಟೆಲ್ ಅನ್ನೇ ಸುತ್ತುವರೆದು ಚೆಕ್ ಮಾಡೋದಕ್ಕಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ನಮ್ಮ ಫಾರಿದ್ ಮತ್ತೆ ಆನಸ್ ಇಬ್ಬರುವೆ ಮೊದಲು ನಾವು ಈ ಹೋಟೆಲ್ ಇಂದ ಎಸ್ಕೇಪ್ ಆಗಿ ಹೋಗ್ಬಿಡೋಣ ಅಂತ ಒಂದು ಲಿಫ್ಟ್ ನ ಹತ್ರಕ್ಕಾಗಿನೇ ಬರ್ತಿರ್ತಾರೆ. ಬಟ್ ಆದ್ರೆ ಕೊನೆ ಕ್ಷಣದಲ್ಲಿ ಒಬ್ಬ ಗಾರ್ಡ್ ಅಲ್ಲಿಗೆ ಬಂದು ನಮ್ಮ ಟೀಮ್ ಅವರನ್ನ ಕರೀತಾನೆ. ಆದ್ರಿಂದ ನಮ್ಮ ಫಾರಿದ್ ಕೂಡ ಅದೇ ಜಾಗದಲ್ಲಿ ನಿಂತ್ಕೋತಾನೆ. ನಂತರ ನಮ್ಮ ಆನಸ್ಗೆ ನನ್ನನ್ನ ಇದೇ ಜಾಗದಲ್ಲಿ ಬಿಡು, ಮೊದ್ಲು ನೀನ್ ಇಲ್ಲಿಂದ ಎಸ್ಕೇಪ್ ಆಗಿ ಹೋಗು ಅಂತ ಆನಸ್ ಅನ್ನ ಕಳಿಸ್ಬೇಕಾದ್ರೆ ಆನಸ್ ಕೂಡ ಲಿಫ್ಟ್ ನಲ್ಲಿ ಬರ್ಬೇಕಾದ್ರೆ ಅವನ ವೈಫೈ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಆದ್ರಿಂದ ಇವನು ಹ್ಯಾಕಿಂಗ್ ಅನ್ನ ಮಾಡಿ ಎಲ್ಲಾ ಸಿಸಿ ಕ್ಯಾಮ್ರಾಗಳನ್ನ ಕಂಟ್ರೋಲ್ಗೆ ತಗೊಂಡಿದ್ದ ಅಲ್ವಾ, ಇವಾಗ ಅದೆಲ್ಲ ಕಂಟ್ರೋಲ್ ಅನ್ನ ಕಳ್ಕೊಂಡು ರಿಯಲ್ ಟೈಮ್ ನಲ್ಲಿ ಏನ್ ನಡೀತಿದೆ ಅನ್ನುವ ಫುಟೇಜ್ ಅನ್ನ ತೋರ್ಸುತ್ತೆ. ಅಷ್ಟೇ, ಅದನ್ನೆಲ್ಲ ನೋಡುವ ಗಾರ್ಡ್ಸ್ಗಳು ಫೈನಲಿ ಎಲ್ಲವನ್ನ ತಿಳ್ಕೊಂಡು ನಮ್ಮ ಪೂರ್ತಿಯಾದ ಟೀಮ್ ಅನ್ನ ಹಿಡಿಯೋದಿಕ್ಕಾಗಿನೇ ಬಂದ್ಬಿಡ್ತಾರೆ. ಅಂಡ್ ಅದೇ ರೀತಿ ನಮ್ಮ ಫಾರಿದ್ನ ಸುತ್ತ ಎಲ್ಲಾ ಗಾರ್ಡ್ಸ್ ಗಳಿವೆ ಸುತ್ಕೋಬೇಕಾದ್ರೆ ಇದ್ರಲ್ಲಿ ಬೇರೆ ನಮ್ಮ ಜೆರುಲು ಗಾರ್ಡ್ಸ್ ನ ಹಾಗೇನೆ ಗೆಟಪ್ ಅನ್ನ ಹಾಕೊಂಡಿದ್ದ ಅಲ್ವಾ, ಆದ್ರಿಂದ ಇವನ ಬಗ್ಗೆ ಯಾವ್ದೇ ಗಾರ್ಡ್ಸ್ ಗಳಿಗಿವೆ ಗೊತ್ತಾಗಿಲ್ಲ. ಸೊ ಇವಾಗ ನಮ್ಮ ಜೆರುಲ್ ಮತ್ತೆ ಫರೀದ್ ಇಬ್ಬರುವೆ ಸೇರ್ಕೊಂಡು ಎಲ್ಲಾ ಗಾರ್ಡ್ಸ್ ಗಳಿಗಿವೆ ಹೊಡೆದು ಭೂತವನ್ನ ಬಿಡಿಸಿ ಹಾಕ್ತಾರೆ. ಈ ಕಡೆ ಆನಸ್ ಅವನ ಹತ್ರ ರಿಂಗ್ ಇರುವ ಸೂಟ್ ಕೇಸ್ ಇದೆ ಅಲ್ವಾ, ಆದ್ರಿಂದ ಗಾರ್ಡ್ಸ್ ಗಳು ಆನಸ್ ಅವನ ಹಿಂದೆ ಕೂಡ ಬಿದ್ಬಿಡ್ತಾರೆ. ಆದ್ರೆ ಸರಿಯಾದ ಟೈಮಿಗೆ ನಮ್ಮ ಯಮ ಒಂದು ಸೂಪರ್ ಕಾರನ್ನ ತಂದು ಆನಸ್ ಅವನನ್ನ ಕಾರಿನ ಒಳಗಡೆಗಾಗಿನೇ ಕೂರಿಸ್ಕೊಂಡು ಸೂಪರ್ ಆಗಿನೇ ಎಸ್ಕೇಪ್ ಆಗ್ತಾರೆ. ಅಂಡ್ ಇವರ ಜೊತೆ ನಮ್ಮ ಅಮೀರ್ ಕೂಡ ಸೂಪರ್ ಆಗಿನೇ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾನೆ. ಈ ಕಡೆ ನಮ್ಮ ಫರೀದ್ ಮತ್ತೆ ಜೆರುಲ್ ಇಬ್ರು ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಫೈನಲಿ ಹೋಟೆಲ್ ಇಂದ ಎಸ್ಕೇಪ್ ಆಗಿ ಹೊರಗಡೆಗಾಗಿನೇ ಬರ್ತಾರೆ. ಬಟ್ ಆದ್ರೆ ನಮ್ಮ ಜೆರುಲು ಇವಾಗ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಕೊಟ್ಬಿಡ್ತಾನೆ. ಏನಂದ್ರೆ ಅವನ ಅಣ್ಣನಾಗಿರ್ತಾ ಇರುವ ಫರೀದ್ನ ಜೊತೆ ಜಗಳವನ್ನ ಮಾಡ್ಕೊಂಡು ಫರೀದ್ ಹತ್ರ ಇರುವ ಬೆಲೆ ಬಾಳುವ ಉಂಗ್ರವನ್ನ ಕಿತ್ಕೊಂಡು ಇವರಿಗೆ ಕಳ್ಳತನ ಮಾಡೋದಿಕ್ಕೆ ಹೇಳಿರುವ ಗ್ಲಾಸಸ್ ಅನ್ನೇ ಹೂಡಿಕೊಂಡು ಬರ್ತಾನೆ. ಅಂಡ್ ಇವಾಗ ಸೀನ್ ಕಟ್ ಮಾಡಿ ನಮ್ಮ ಜೆರುಲು ಯಾಕೆ ಅಣ್ಣನನ್ನ ಕಂಡ್ರೆ ತುಂಬಾನೇ ಕೋಪ ಮಾಡ್ಕೋತಾನೆ ಅಂತ ತೋರಿಸ್ತಾರೆ. ಅಂದ್ರೆ ಫ್ಲಾಶ್ ಬ್ಯಾಕ್ ನಲ್ಲಿ ಇವನು ಮತ್ತೆ ಇವನ ತಂದೆ ಇಬ್ಬರವೇ ಸೇರ್ಕೊಂಡು ಕಂಪ್ಯೂಟರ್ ನ ಕಾಂಪೋನೆಂಟ್ ಗಳನ್ನ ಕದಿಯೋದಿಕ್ಕೆ ಬರ್ಬೇಕಾದ್ರೆ ಒಬ್ಬ ಓನರ್ ಬಂದು ಫಾದರ್ಗೆ ಶೂಟ್ ಅನ್ನ ಮಾಡ್ಬಿಟ್ಟಿದ್ದ ಅಲ್ವಾ. ಆ ನಂತರ ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಟು ನಮ್ಮ ಜೆರುಲ್ ಮತ್ತೆ ಅವನ ಫಾದರ್ ಇಬ್ಬರುವೇ ಕಾಡಿನ ಒಳಗಡೆಗಾಗಿನೇ ಬರ್ತಾರೆ. ಅಂಡ್ ಯಾವ ವ್ಯಕ್ತಿ ಶೂಟ್ ಅನ್ನ ಮಾಡ್ತಾನೋ ಅವನನ್ನ ಪೊಲೀಸ್ನವ್ರು ಕೂಡ ಎಳ್ಕೊಂಡು ಹೋಗ್ತಾರೆ. ಬಟ್ ಆದ್ರೆ ಪೊಲೀಸ್ನವ್ರು ನಮ್ಮ ಜೆರುಲ್ ಮತ್ತೆ ಅವನ ತಂದೆಯನ್ನವೇ ಕೂಡ ಹುಡುಕ್ತಾರೆ ಅಲ್ವಾ. ಆದ್ರಿಂದ ಫಾದರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಕಾರಣದಿಂದ ನಮ್ಮ ಮಗ ಜೈಲಿಗೆ ಬರೋದು ಬೇಡ ಅಂತ ನಮ್ಮ ಜೆರುಲ್ ಅವನನ್ನ ದೂರಕ್ಕಾಗಿನೇ ತೊಳ್ಬಿಡ್ತಾರೆ. ಆ ನಂತರ ಫಾದರ್ ಜೋರಾಗಿನೇ ಕಿರುಚಿ ಪೊಲೀಸ್ ಅವರು ಬರೋ ಹಾಗೆ ಮಾಡ್ಕೊಂಡು ಫಾದರನ್ನೇ ಪೊಲೀಸ್ ಅವರಿಗೆ ಸರೆಂಡರ್ ಆಗ್ಬಿಡ್ತಾರೆ. ಅಷ್ಟೇ ಈ ವಿಷಯವನ್ನ ನೆನಪ್ ಮಾಡ್ಕೊಳ್ಳುವ ನಮ್ಮ ಜೆರುಲು, ಲೋ ಅಣ್ಣ, ಅವತ್ತು ನೀನು ನಮ್ಮ ಜೊತೆಯಾಗಿ ಬಂದಿದ್ರೆ ಇವತ್ತು ನಮ್ಮ ಜೊತೆ ನಮ್ಮ ತಂದೆ ಇರ್ತಾ ಇದ್ರು ಕಣೋ ಅಂತ ಕೋಪವನ್ನ ಮಾಡ್ಕೋತಾನೆ. ಅಂಡ್ ಇವಾಗ ರಿಂಗ್ ಅನ್ನವೇ ತಗೊಂಡು ಆ ಗ್ಲಾಸಸ್ ಅವನನ್ನ ಹುಡಿಕೊಂಡೆ ಬಂದ್ಬಿಡ್ತಾನೆ ಜೆರುಲು. ಸೊ ಇದನ್ನ ನೋಡುವ ಫರೀದ್ ಕೂಡ ಬೇರೆ ದಾರಿ ಇಲ್ದೆ ಮಿಕ್ಕಿರುವ ಟೀಮ್ನವರ ಹತ್ರ ಬಂದು ಎಲ್ಲ ವಿಷಯವನ್ನ ಹೇಳ್ಕೋತಾನೆ. ಇನ್ನೊಂದ್ ಕಡೆ ನಮ್ಮ ಜೆರುಲನ್ನ ತೋರಿಸ್ಬೇಕಾದ್ರೆ ಅವನ ಮುಖಕ್ಕೆ ಒಂದು ಕಪ್ಪು ಬಟ್ಟೆಯನ್ನುವೇ ಹಾಕಿ ಆ ಗ್ಲಾಸಸ್ ಅವನ ಅಡ್ಡಕ್ಕಾಗಿನೇ ಕರ್ಕೊಂಡು ಹೋಗ್ತಾರೆ. ಅಂಡ್ ಇಲ್ಲಿಗೆ ಬಂದು ನೋಡ್ಬೇಕಾದ್ರೆ ನಮ್ಮ ಜೆರುಲು ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾನೆ. ಯಾಕಂದ್ರೆ ಈ ಉಂಗುರವನ್ನ ಕದಿಯೋದಿಕ್ಕೆ ಡೀಲ್ ಅನ್ನ ಕೊಟ್ಟಿರೋದು ಬೇರೆ ಯಾರುವೇ ಅಲ್ಲ, ಅದೇ ಸಾಫಿರ್ ಮುಸ್ತಫಾ ಅನ್ನುವ ಮುದುಕ ದೊಡ್ಡದಾಗಿ ಸ್ಪೀಚ್ ಅನ್ನ ಮಾಡಿ ನಂತರ ಬಾಷಿರ್ಗೆ ಈ ರಿಂಗನ್ನ ತೋರಿಸಿ ರಾಜನನ್ನಾಗಿ ಮಾಡ್ತಿದ್ದ ಅಲ್ವಾ, ಅದೇ ಬಾಷಿರ್ನ ಚಿಕ್ಕಪ್ಪನೇ ಈ ರಿಂಗನ್ನ ಕಳ್ಳತನವನ್ನ ಮಾಡ್ಸಿರೋದು. ಯಾಕಂದ್ರೆ ಇವನ ಅಣ್ಣನ ಮಗನಿಗೆ ಇಷ್ಟು ದೊಡ್ಡ ಪಟ್ಟ ಸಿಗೋದು ಇವನಿಗೆ ಇಷ್ಟವಿಲ್ಲ. ಆದ್ರಿಂದ ಈ ಹಣ ಅಧಿಕಾರ ಎಲ್ಲನವೇ ನಮ್ಗೇನೆ ಬೇಕು ಅಂತ ಈ ಬೆಲೆ ಬಾಳುವ ರಾಜ ಮನೆತನದ ಉಂಗ್ರವನ್ನ ಕಳ್ಳತನವನ್ನ ಮಾಡ್ಸಿರೋದು. ಅದು ಅಲ್ಲದೆ ನಮ್ಮ ಜೆರುಲ್ಗೆ ಒಂದು ಗನ್ ಪಾಯಿಂಟ್ ಅನ್ನ ಮಾಡಿ ಈ ಜಾಫರ್ ಮುಸ್ತಫಾ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಕೊಡ್ತಾನೆ. ಅಂದ್ರೆ ನಮ್ಮ ಜೆರುಲ್ ಮತ್ತೆ ಅವನ ತಂದೆ ಇಬ್ಬರುವೇ ಕಂಪ್ಯೂಟರ್ಗಳ ಕಾಂಪೋನೆಂಟ್ ಕದಿಯೋದಿಕ್ಕೆ ಹೋಗಿದ್ರು ಅಲ್ವಾ, ಆವಾಗ ಒಬ್ಬ ವ್ಯಕ್ತಿ ಬಂದು ನಮ್ಮ ಫಾದರ್ಗೆ ಶೂಟ್ ಮಾಡಿರೋದು ಬೇರೆ ಯಾರುವೇ ಅಲ್ಲ, ಇದೇ ಜಾಫರ್ ಮುಸ್ತಾಫಾನೇ ಬಂದು ಶೂಟ್ ಅನ್ನ ಮಾಡಿರೋದು. ಅಂದ್ರೆ ಆ ಟ್ರಕ್ ನಲ್ಲಿ ಹೋಗ್ತಾ ಇದ್ದ ಡ್ರಗ್ಸ್ ಇವನದ್ದೇ. ಸೊ ಅಪ್ಪ ಮಗ ಇಬ್ಬರವೇ ಸೇರ್ಕೊಂಡು ನಮ್ಮ ಡ್ರಗ್ಸ್ ಅನ್ನ ಕದಿಯೋದಿಕ್ಕೆ ನೋಡ್ತಾ ಇದ್ದಾರೆ ಅಂತ ಕೋಪವನ್ನ ಮಾಡ್ಕೊಂಡು ನಮ್ಮ ಫಾದರ್ಗೆ ಶೂಟ್ ಅನ್ನ ಮಾಡ್ಬಿಟ್ಟಿರೋದು. ಸೊ ಇವಾಗ ನಡೆದಿರುವ ಎಲ್ಲಾ ವಿಷಯಗಳನ್ನ ಹೇಳಿ ಇವಾಗ ನಿನ್ಗೆ ನಿಜ ಏನು ಅನ್ನೋದು ಗೊತ್ತಾಗ್ಬಿಟ್ಟಿದೆ. ನಿನ್ನ ತಂದೆಯ ಸಾವಿಗೆ ಕಾರಣ ನಿಮ್ಮಣ್ಣ ಅಲ್ಲ, ಬದಲಾಗಿ ನಾನು ಅಂತ. ಬಟ್ ಆದ್ರೆ ಈ ವಿಷಯವನ್ನ ತಿಳ್ಕೊಂಡು ನೀನು ಏನ್ ತಾನೇ ಮಾಡೋದಿಕ್ಕಾಗುತ್ತೆ, ಇವಾಗ ನಿನ್ನ ಕಥೆಯನ್ನುವೇ ಕೂಡ ನಾವು ಮುಗಿಸ್ಬಿಡ್ತೀವಿ ಅನ್ನೋದಾಗಿನೇ ಹೇಳ್ತಾನೆ. ಅದೇ ರೀತಿ ಒಂದು ವೆಪನ್ ಅನ್ನವೇ ತಗೊಂಡು ನಮ್ಮ ಜೆರುಲ್ ಅವನ ಕೈಗೆನೆ ಚುಚ್ತಾರೆ. ಅದು ಅಲ್ಲದೆ ನಿನ್ಗೆ ಮತ್ತೊಂದು ವಿಷಯವನ್ನ ತೋರಿಸ್ತೀನಿ ನೋಡು ಅಂತ ಒಂದು ಲೈವ್ ವಿಡಿಯೋವನ್ನ ಆನ್ ಮಾಡಿ ತೋರಿಸ್ಬೇಕಾದ್ರೆ ಇವನ ಕಡೆಯ ಗೂಂಡಗಳೆಲ್ಲ ಸೇರ್ಕೊಂಡು ನಮ್ಮ ಪೂರ್ತಿಯಾದ ಟೀಮಿಗೆ ಬುಲೆಟ್ಗಳ ಸುರಿಮಳೆಯನ್ನ ಫೈರ್ ಮಾಡಿ ನಮ್ಮ ಟೀಮ್ ಅವರ ಖಾತೆಯನ್ನ ಮುಗಿಸ್ಬಿಟ್ಟಿದ್ದಾರೆ. ಇದನ್ನ ನೋಡುವ ನಮ್ಮ ಜೆರುಲ್ಗೆ ತುಂಬಾನೇ ಕೋಪ ಏನೋ ಬರುತ್ತೆ. ಬಟ್ ಆದ್ರೆ ಏನವೇ ಮಾಡೋಕ್ಕಾಗಲ್ಲ ಅಲ್ವಾ. ಅಂಡ್ ಅದೇ ರೀತಿಯಾಗಿನೇ ಈ ಮುದುಕ ಇವಾಗ ನಮ್ಮ ಜೆರುಲ್ ಅವನ ಕಥೆಯನ್ನುವೇ ಮುಗ್ಸೋದಿಕ್ಕೆ ಆರ್ಡರ್ ಅನ್ನ ಕೊಡ್ಬೇಕಾದ್ರೆ ಒಂದು ಬುಲೆಟ್ ಫೈರ್ ಆಗುವ ಸೌಂಡ್ ಕೂಡ ಕೇಳಿಸುತ್ತೆ. ಬಟ್ ಆದ್ರೆ ಅಲ್ಲಿ ಸತ್ತಿರೋದು ನಮ್ಮ ಜೆರುಲ್ ಅಲ್ಲ, ಬದಲಾಗಿ ಈ ವಿಲ್ಲನ್ನ ಕಡೆಯವ್ರು. ಯಾರು ಆ ರೀತಿ ನಮ್ಮ ಕಡೆಯ ಗಾರ್ಡ್ಸ್ ಅನ್ನೇ ಒಡ್ದು ಹಾಕಿದ್ರು ಅಂತ ಈ ಮುದುಕ ತಿರುಗಿ ನೋಡ್ಬೇಕಾದ್ರೆ ಇವನ ಅಣ್ಣನ ಮಗನಾಗಿರ್ತಾ ಇರುವ ಬಾಷಿರನ್ನೇ ಎಂಟ್ರಿಯನ್ನ ಕೊಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಬಾಷಿರ್ಗೆ ಈ ಮುದುಕನ ಬಗ್ಗೆ ಎಲ್ಲಾ ವಿಷಯನವೇ ಗೊತ್ತಾಗ್ಬಿಟ್ಟಿದೆ. ಅಂದ್ರೆ ನಮ್ಮ ಫರೀದೆ ಈ ಬಾಷಿರ್ಗೆ ಎಲ್ಲ ವಿಷಯವನ್ನ ಹೇಳಿರೋದು. ಬಟ್ ಆದ್ರೆ ಈ ಬಾಷಿರು ಮೊದ್ಲು ಮೊದ್ಲು ಯಾವ್ದನ್ನವೇ ನಂಬಿರಲ್ಲ. ಯಾವಾಗ ನಮ್ಮ ಫರೀದು ಎಲ್ಲಾ ಸಾಕ್ಷಿಗಳ ಸಮೇತವಾಗಿ ವಿವರಿಸ್ತಾನೋ ಆವಾಗ ಇವನ ಚಿಕ್ಕಪ್ಪ ಮೋಸವನ್ನ ಮಾಡಿರೋದು ಗೊತ್ತಾಗುತ್ತೆ. ಸೊ ಅದೇ ಕಾರಣಕ್ಕೆ ಈ ಜಾಗಕ್ಕೆ ಡೈರೆಕ್ಟ್ ಆಗಿನೇ ಬಂದು ಇವನ ಚಿಕ್ಕಪ್ಪನ ಕಡೆಯವರ ಎಲ್ಲರ ಕತೆಯನ್ನುವೇ ಉಡಾಯಿಸ್ತಾನೆ. ಅಂಡ್ ಇದೇ ಗ್ಯಾಪ್ ಅಲ್ಲಿ ಆ ಮುದುಕನಿಗೆ ಕೂಡ ಒಂದು ಬುಲೆಟ್ ತಗ್ಲುತ್ತೆ.
ಆದ್ರೂ ಕೂಡ ಪ್ರಾಣವನ್ನ ಉಳಿಸ್ಕೊಂಡು ಇಲ್ಲಿಂದ ಓಡೋದ್ರೆ ಸಾಕು ಅಂತ ಓಡೋಗೋದಿಕ್ಕೆ ನೋಡ್ತಾನೆ. ಬಟ್ ಆದ್ರೆ ನಮ್ಮ ಗೆರುಲು ಅವನ ಮುಂದಕ್ಕಾಗಿನೇ ಬಂದು, ನನ್ನ ತಂದೆ, ನಮ್ಮ ಅಣ್ಣ, ನನ್ನ ಫ್ರೆಂಡ್ಸು ಎಲ್ಲರ ಕಥೆಯನ್ನ ಮುಗ್ಸಿದ್ಯಾ, ಸೊ ನಿನ್ ಮೇಲೆ ಸೇಡನ್ನ ತೀರಿಸ್ಕೊಳ್ಳೇಬೇಕು ಅಂತ ಶೂಟ್ ಅನ್ನ ಮಾಡಿ ಹಾಕ್ತಾನೆ. ಆದ್ರೆ ಇವನ ಕಥೆಯನ್ನ ಮುಗಿಸುವಷ್ಟು ಧೈರ್ಯ ನಮ್ಮ ಜೆರುಲ್ಗೆ ಇರ್ತಾ ಇಲ್ಲ. ಆದ್ರಿಂದ ಕೇವಲ ಮುದುಕನ ಕಾಲ್ಗೆನೆ ಶೂಟ್ ಅನ್ನ ಮಾಡಿದ್ದಾನೆ. ಅಂಡ್ ಇದೇ ಟೈಮ್ಗೆ ಸರಿಯಾಗಿ ನಮ್ಮ ಫಾರಿದ್ ಅವನ ಟೀಮ್ ಕೂಡ ಬರುತ್ತೆ. ಇದನ್ನ ನೋಡುವ ಮುದುಕ, ಇವರು ಬದುಕೋದಿಕ್ಕೆ ಹೇಗೆ ಸಾಧ್ಯ, ನಮ್ಮ ಕಡೆಯವರು ಇವರನ್ನೆಲ್ಲ ಉಡಾಯಿಸಿದ್ರು ಅಲ್ವಾ ಅಂತ ಕೇಳ್ಬೇಕಾದ್ರೆ ನಮ್ಮ ಫಾರಿದು ಮತ್ತೊಂದು ಟ್ವಿಸ್ಟ್ ಅನ್ನ ಕೊಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಅಲ್ಲಿ ರಿಯಲ್ ಆದ ಶೂಟು ಆಗೇ ಇಲ್ಲ. ಬದಲಾಗಿ ನಮ್ಮ ಟೀಮ್ ಅವರ ಕಡೆಯವರನ್ನೇ ಆ ರೀತಿ ಗೆಟಪ್ ಅನ್ನ ಹಾಕಿ ಡಮ್ಮಿ ಗನ್ಗಳಿಂದ ಶೂಟ್ ಮಾಡುವ ಹಾಗೆ ವಿಡಿಯೋವನ್ನ ಮಾಡಿ ನಿಮ್ಗೆ ಕಳ್ಸಿದ್ದು ಅಷ್ಟೇ ಅನ್ನೋದಾಗಿ ಎಲ್ಲವನ್ನ ರಿವೀಲ್ ಮಾಡ್ತಾನೆ. ಆ ನಂತರ ನಮ್ಮ ಫಾರಿದ್ದು ಬಾಷಿರ್ಗೆ ಅವನ ಮನೆತನದ ಉಂಗುರವನ್ನ ವಾಪಸ್ ಕೊಟ್ಟು ಆ ಜಾಗದಿಂದ ಎಲ್ಲರುವೆ ಹೊರಟು ಹೊರಗಡೆಗಾಗಿನೇ ಬರ್ತಾರೆ. ಅಂಡ್ ಇದನ್ನೆಲ್ಲ ನೋಡಿ ಕೋಪವನ್ನ ತಡ್ಕೊಳ್ಳೋದಿಕ್ಕಾಗ್ದೆ ಈ ಬಾಷಿರು ಅವನ ಚಿಕ್ಕಪ್ಪನ ಕಥೆಯನ್ನ ಮುಗಿಸಿ ಹಾಕ್ತಾನೆ. ಅಂಡ್ ಎಲ್ಲರುವೆ ಹೊರಗಡೆ ಬರ್ಬೇಕಾದ್ರೆ ನಮ್ಮ ಫಾರಿದ್ದು ಜೆರುಲ್ಗೆ ಒಂದು ಮಾತನ್ನ ಹೇಳ್ತಾನೆ. ನನ್ಗೆ ನಮ್ಮ ತಂದೆಯನ್ನ ಕಂಡ್ರೆ ತುಂಬಾನೇ ಇಷ್ಟ, ಬಟ್ ಆದ್ರೆ ಅವರು ಮಾಡುವ ಕೆಲ್ಸವನ್ನಷ್ಟೇ ನಾನು ಬೇಡ ಅಂತ ಹೇಳಿದ್ದು. ಅಲ್ದೆ ಮತ್ತೊಂದು ವಿಷಯ ಏನ್ ಗೊತ್ತಾ, ನೀವಿಬ್ಬರುವೆ ಸೇರ್ಕೊಂಡು ಅವತ್ತು ಯಾವ ಜಾಗದಲ್ಲಿ ಕಳ್ಳತನ ಮಾಡೋದಿಕ್ಕೆ ಹೋಗಿದ್ರೋ ಅದೇ ಜಾಗಕ್ಕೆ ನಾನು ಕೂಡ ಬಂದಿದ್ದೆ. ಬಟ್ ಆದ್ರೆ ನಾನ್ ಬರೋದು ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು ಅಷ್ಟೇ. ಅಷ್ಟರಲ್ಲಿ ನಮ್ಮ ತಂದೆಯ ಕತೆ ಕೂಡ ಮುಗ್ದೋಗಿತ್ತು. ಅಂಡ್ ಪೊಲೀಸ್ನವ್ರು ಅವರ ಬಾಡಿಯನ್ನ ಆ ಜಾಗದಿಂದ ತಗೊಂಡೋಗ್ತಾ ಇದ್ರು. ನಿನ್ನನ್ನಾದ್ರೂ ಕಾಪಾಡ್ಕೊಳ್ಳೋಣ ಅಂತ ನೋಡಿದ್ರೆ ಪೊಲೀಸ್ನವ್ರು ನಿನ್ನನ್ನು ಕೂಡ ಕರ್ಕೊಂಡೋಗ್ಬಿಟ್ರು. ಅದೇ ಕಾರಣಕ್ಕೆ ನೀನು 10 ವರ್ಷಗಳ ಕಾಲ ಜೈಲಲ್ಲಿದ್ರುವೆ ನಾನು ಒಂದು ದಿನ ಕೂಡ ನಿನ್ನನ್ನ ನೋಡೋದಿಕ್ಕೆ ಬರ್ಲೇ ಇಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಬೇಗ ಬಂದಿದ್ರೆ ನಮ್ಮ ತಂದೆಯನ್ನವೇ ಕಾಪಾಡ್ಕೋಬಹುದಿತ್ತು. ಆದ್ರೆ ನಾನು ಲೇಟ್ ಆಗಿ ಬಂದಿದ್ರಿಂದ ಎಲ್ಲನವೇ ಹಾಳಾಗ್ಬಿಡ್ತು. ಸೊ ಇದೇ ಗಿಲ್ಟ್ ನಲ್ಲಿ ನಾನು ನಿನ್ಗೆ ಮುಖವನ್ನ ತೋರ್ಸೋದಿಕ್ಕೆ ಧೈರ್ಯನೇ ಬರ್ಲಿಲ್ಲ ಅಂತ ಹೇಳ್ಕೊತಾನೆ. ಅಂಡ್ ಇವಾಗ ಮತ್ತೆ ಅಣ್ಣ ತಮ್ಮ ಇಬ್ಬರುವೆ ಒಂದಾಗ್ತಾರೆ. ಅಂಡ್ ಇದೇ ಟೈಮಿಗೆ ನಮ್ಮ ಟೀಮಿಗೆ ಹೆಲ್ಪ್ ಅನ್ನ ಮಾಡಿರುವ ಮತ್ತೊಬ್ಬ ವ್ಯಕ್ತಿ ಇದೇ ಜಾಗಕ್ಕೆ ಬರ್ತಾನೆ. ಅಂದ್ರೆ ಗ್ಲಾಸಸ್ ಅನ್ನುವ ವ್ಯಕ್ತಿ ಇವರ ಹಿಂದೆ ಬಿದ್ದು ಟಾರ್ಚರ್ ಅನ್ನ ಕೊಡ್ತಿದ್ದ ಅಲ್ವಾ, ಅವನ ಕಥೆಯನ್ನ ಮುಗಿಸೋದಿಕ್ಕೆ ಇದೇ ವ್ಯಕ್ತಿನೇ ಹೆಲ್ಪ್ ಅನ್ನ ಮಾಡಿರ್ತಾನೆ. ಸೊ ಇವಾಗ ನಮ್ಮ ಟೀಮ್ ಅವರ ಹತ್ರಕ್ಕಾಗಿನೇ ಬಂದು ಅದೇ ಆ ಗ್ಲಾಸಸ್ ಕೂಡ ಗೋಲ್ಡ್ ಇರುವ ಒಂದು ಬಾಕ್ಸ್ ಅನ್ನ ತಗೊಂಡಿದ್ದ ಅಲ್ವಾ, ಸೊ ಅದೇ ಗೋಲ್ಡ್ ಗಳನ್ನ ವಾಪಸ್ಸು ನಮ್ಮ ಟೀಮ್ ಅವರಿಗೇನೆ ತಂದು ಕೊಡ್ತಾನೆ. ನಂತರ ಇವಾಗ ಇದೇ ಗೋಲ್ಡ್ ಅನ್ನಿಟ್ಟು ಎಲ್ಲರೂ ನೆಮ್ಮದಿಯಾಗಿ ಬದುಕೋದಿಕ್ಕೆ ಡಿಸೈಡ್ ಆಗ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಮರೆಯದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.